ಪಲ್ಕ ನಾಲ್ಕು ಕಟಿಂಗ್ ಬರ್ತೈತಿ ಈ ನೆಲಕ್ಕೆ.
ಈ ನೆಲಕ್ಕೆ ನಾಲ್ಕು ಕಟಿಂಗ್ ಬರುತ್ತೆ.
ಹ್ಞೂ, ಅಣ್ ಅದು ಕೆಡ್ದಂಗಿದ್ರೆ ನಾಲ್ಕು ಕೊಯ್ಲು, ಕೆಟ್ಟಪ್ಪ ಅಂದರೆ ಎರಡು ಕೊಯ್ಲಿ ಸಹ. ಮೋಡ ಆದ್ರೆ ಮತ್ತೆ ಮತ್ತೆ ಇರಲ್ಲ, ಸತ್ತೋಗ್ಬಿಡ್ತೈತಿ.
ಮೆಂತ್ಯ ಸೊಪ್ಪಿರಲ್ಲ. ಹೌದಾ?
ವಾತಾವರಣ
ವಾತಾವರಣ ಈ ಥರ ಇರ್ಬೇಕು.
ಹಾಂ, ಬಿಸಿಲಿರ್ಬೇಕು.
ಹಾಂ, ಕೀಳೋ ತನಕ ಈ ಥರ ವಾತಾವರಣ ಇದ್ರೆ ಮೆಂತಿಗೆ ಬೀಜ ಹೋಗಲ್ಲ, ಸಸ್ಯ ಸಾಯಲ್ಲ.
ಹಾಂ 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 ಓಕೆ.
ಮೋಡ ಅರ್ಕ್ ಮಾಡಾಗಿ ಬೆಳಗಾಗಿ ಮತ್ತು ಮೋಡಾಗಿ ಮತ್ತು ಬೆಳಗಾಗಿ ಸಾಯಂಕಾಲ ಟೈಮ್ ಬೆಳಗಾಗಿ ಬಿಡ್ತಾ, ಮತ್ತೆ ಬೆಳಗಿನ ಟೈಮ್ ಮೋಡೋಕತ್ತ ಆ ವಾತಾವರಣಕ್ಕೆ ಬೀಜ ಸಸ್ಯ ನಿಲ್ಲಲ್ಲ.
ಹಾಂ ಹಾಂ ನಿಲ್ಲಲ್ಲ.
ಹುಟ್ಟೋದೇನೋ ಪರ್ಫೆಕ್ಟಾಗಿ ಹುಡ್ತತೆ, ಸಸ್ಯ ನಿಲ್ಲಲ್ಲ, ಎಲ್ಲ ಹೋಗ್ಬಿಡ್ತತೆ.
ಹಾಂ ಓಕೆ ಓಕೆ. Kottumbari soppu ನಾಲ್ಕು ಮಡಿ ಹಾಕಿದ್ದಾರೆ. ಹಿಂದ್ಗಡೆ ಸಬ್ಸಿಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಅಂತೀವಿ, ಅದು ಐದು ಮಡಿ ಹಾಕಿದ್ದಾರೆ. ಅದಾದಮೇಲೆ ಸ್ನೇಹಿತರೆ ಇಲ್ಲಿ ನೋಡ್ರಿ ಪಾಲಕ್ ಹಾಕಿದ್ದಾರೆ, ಒಂದು ಎಂಟು ಮಡಿ ಪಾಲಕ್ ಹಾಕಿದ್ದಾರೆ.
ಹ್ಞೂ
ನೆಕ್ಸ್ಟ್ ಕಿರಿಕ್ ಸಲ ಎರಡು ಮಡಿ ಹಾಕಿದ್ದಾರೆ. ನೆಕ್ಸ್ಟು ದಂಟಿನ ಅರಿವೆ ಸೊಪ್ಪು ಅಂತವಲ್ಲ, ಹಾಂ ಅದನ್ನು ಹಾಕಿದ್ದಾರೆ.
ಹ್ಞೂ ಹ್ಞೂ ಆ ಕಡೆ ಲಾಸ್ಟ್ ಕೊಯ್ಯರ್ಬಿ ಅಂತ ಅದು ಅದು ವರ್ಷ
ಇನ್ನು
ಇದು
ತನಕ ಬರ್ತದೆ ಅದು.
ಹಾಂ ಇನ್ನು ಮೂರು ನಾಲ್ಕು ಥರ ಸೊಪ್ಪುಗಳು ಹಾಕಿದ್ದಾರೆ ಸ್ನೇಹಿತರೆ.
ಅದು ಒಂದು ವರ್ಷ ತನಕ ಬರ್ತದೆ ಅದು ಕೊಯ್ಯರ್ಬಿ ಅಂತ.
ಹಾಂ, ಕೊಯ್ಯ ಅರಿವೆ.
ಹ್ಞೂ, ಒಂದು ವರ್ಷ ತನಕ ಅಂತ ಗ್ಯಾರಂಟಿ ಬರ್ತದೆ.
ಹ್ಞೂ
ಹಾಂ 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 ಹಾಂ
ನೆಲ ಸತ್ತು ಮಾಡಿ ಕ್ಲೀನ್ ಮಾಡ್ಕೊಂಬಿಟ್ರೆ.
ಒಂದು ವರ್ಷ ನೀನು ಹೆಂಗನ ಕೊಯ್ಕೊಂಬ ಸಿಗಿರ್ತದ ಹದಿನೈದು
ಕೊಯ್ದಂಗೆ ಕೊಯ್ದಂಗೆ ಬರ್ತಿರುತ್ತಾ? ಹಾಂ ಹಾಂ
ಬಿಸಿಲು ಬಿದ್ದರೆ ಮೂಡ್ಲು ಗಾಳಿ ಜಾಸ್ತಿ ಹೊಡೆದಾಗ ಏನಾಗತ್ತಂದ್ರೆ ನೆಲ ಬಿಗಿ ಆಗಿಬಿಡ್ತೈತಿ, ಸೊಪ್ಪಿಗೆ ಇಂಪ್ರೂವ್ಮೆಂಟ್ ಆಗಲ್ಲ.
ಹಾಂ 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 ಓಕೆ ಓಕೆ
ಅವಾಗ ಚೆನ್ನಾಗಿ ಬೆಳಿಬೇಕಂತಂದ್ರೆ ದನಿ ಗೊಬ್ಬರ ಹೊಡ್ಕೊಂಬೇಕು ದಬಾಸಿ ದಬಾಸಿ ದನಿ ಗೊಬ್ಬರ ಹೊಡ್ಕೊಂಡು ಒಂದು ಎರಡು ಲೋಡು ಮೂರು ಲೋಡು ಮಣ್ಣು ಹೊಡ್ಕೊಂಡು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಗಿ ಹೊಡೆದು ಆ ಟೈಪ್ ಈಜು ಮಾಡಿಬಿಟ್ರೆ ಸೊಪ್ಪು ನಮಗೆ ಗೌರ್ಮೆಂಟ್ ಗೊಬ್ಬರ ಹಾಕೋದು ಕಡಿಮೆ ಆಗ್ತೈತಿ,
ಓಕೆ. ಹ್ಞೂ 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 ಕಡಿಮೆ ಆಗುತ್ತೆ. ಓಕೆ. ಹಾಂ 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 ಸೊಪ್ಪು ಚೆನ್ನಾಗಿ ಬರುತ್ತೆ, ತಲೆನೋವು ಇರಲ್ಲ, ಸೊಪ್ಪಿನ ಬಗ್ಗೆ ಚಿಂತೆ ಮಾಡೋಂಗಿರಲ್ಲ, ಚೆನ್ನಾಗಿ ಬರುತ್ತೆ.
ಬೀಜಗೆ ಕೆಲಸಗಳಾಗ್ತವೆ, ಚೆನ್ನಾಗಿ ಬರ್ತೈತಿ ಇಳುವರಿ. ಹಾಂ ಹೌದು.
ಹಾಂ ಹಾಂ ಹಾಂ
ಈಗ ಇಪ್ಪತ್ತು ದಿವ್ಸಕ್ಕೆ ಪಲ್ಕ ಬರ್ತದೆ ನೆಲ ತಾಕತ್ತಿದ್ರೆ, ತಿರ್ಗ್ಸಲೂ ಬರ್ತೈತೆ.
ಹಾಂ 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 ಹಾಂ
ಕೊತ್ತಂಬರಿ ಒಂದು ತಿಂಗಳು ಬೇಕು. ಒಟ್ಟು ಕೊಯ್ಯೋ ಸೊಪ್ಪು ಇಷ್ಟು ಐಟಮ್ ಇದ್ದಾವೆ, ಕೀಳೋ ಸೊಪ್ಪು ಮೂರು ಐಟಮ್ ಇದ್ದಾವೆ.
ಹ್ಞೂ ಹ್ಞೂ ಹಾಂ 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 ಹಾಂ
ದಿವಸ ಇಪ್ಪತ್ತು ಮಧ್ಯೆಲ್ಲ ಗುನ್ನಿಗೆ ಸಿಗ್ರು ಹೊಡೆದು ಬಿಡ್ತದ ಗೊಬ್ಬರ.
ಅದು ಎಂಟುನೂರು ರೂಪಾಯಿ ಕೆ ಜಿ, ಒಂಬೈನೂರು ರೂಪಾಯಿ ಕೆ ಜಿ ಬೀಜ ಅದು ಕಡಿಮೆ ಸಿಗಲ್ಲ ದಾವಣಗೆರೆಗೆ.
ಹಾಂ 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 Okay okay okay.
ತಿರ್ಗಿಸಿ ಈ ಸೊಪ್ಪು ಮಾತ್ರ ತಿರ್ಗ್ಸಲ್ಲ ಮಾತ್ರ ಬರಲ್ಲ ಮಳೆಗಾಲದಾಗೆ, ಸೀಡೆ ಬರ್ತೈತಿ.
ಹಾಂ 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 ಓಕೆ.
ಇದೇನಂದರೆ ದಸರಾದಿಂದ ಹಿಡಿದು ಅದು ಅಲ್ಲಿಂದ ಇಲ್ಲೇ ತನಕ ಮತ್ತು ಮುಂಗಾರಿ ತನಕ ಬೆಳಿಬೋದು.
ಹ್ಞೂ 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 ಹ್ಞೂ
ಆ ಮುಂಗಾರಿ ಹನಿ ಬಿತ್ತಂದರೆ ಸೀಡೆ ಜಾಸ್ತಿ ಬಿದ್ದು ಬರ್ತೈತಿ, ಮಿಡಿಸಿ ಹುಳ ಪೊಡ್ಲುಗಳು ಬೀಸ್ತತ್ತಲ್ಲ ಅವಾಗ, ಪೊಡ್ಲುಗಳಿಗೆ ಅದು ಬರಲ್ಲ, ಮೂಡ್ಲುಗಳಿಗೆ ಇದು ಬರೋದು.
ಹ್ಞೂ ಹಾಂ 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 ಓಕೆ ಓಕೆ. ಹಾಂ ಅದೇ ಅದೇ ಅದೇ. ಹಾಂ ಹಾಂ
ಕೊಯ್ಯೋದು ಏನೈತೋ ಪಲ್ಕನ ಐಟಮ್ಗೆ ಜೊತೆಗೆ ಇರ್ಬೇಕು ಅದು ಕೊಯ್ಯೋದು.
ಹಾಂ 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 ಓಕೆ ಓಕೆ.
ಕೀಳೋದೇನೈತೆ ಒಂದು ಐಟಮ್ ಬೇರೆ ಕಡೆ ಇರಬೇಕು.
ಕೊಯ್ಯೋದು ಒಂದು ಕಡಿಕೆ, ಕೀಳೋದು ಒಂದು ಕಡಿಕೆ.
ಹಾಂ, ಒಂದು ಕಡೆಗೆ ಸ್ಟೆಪ್ ಸ್ಟೆಪ್ ಇರ್ತೈತಿ.
ಹಾಂ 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 ಹ್ಞೂ
ಅದಂದರೆ ಬೇ ಬೀಳಾಗ್ಬಿಡ್ತೈತ, ಕರ ಮಟ್ಟ ಆರಾಮ ಬೇಸಾಯ ಮಾಡ್ಕೋಬೋದು.
ಹ್ಞೂ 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 ಓಕೆ.
ಎಲ್ಲ ತಿಂತ ಇದ್ದರೆ ಆರೋಗ್ಯ ಚೆನ್ನಾಗಿರ್ತೈತಿ, ಕೆಲ್ಸಗಳಿಗೆ ಮಾಡೋಕ್ಕೂ ಚೆನ್ನಾಗಿರ್ತೈತಿ, ಕೈ ಕಾಲು ಹಿಡ್ಕೊಳಲ್ಲ, ಆರೋಗ್ಯ ಚೆನ್ನಾಗಿರ್ತೈತೆ ಅಂತ ಅವರು ಡಾಕ್ಟ್ರ್ ಹೇಳಿದ್ಕೆ ಎಲ್ಲ ಅವ್ರು ತಿಂತಾರೆ ಹಾಕಿ ನಾವು ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಇನ್ನೊಂದು ಇಪ್ಪತ್ತು ವರ್ಷ ನಾವು ಮಾಡ್ತಿರೋದು ಇದು.
ಓಕೆ ಸ್ನೇಹಿತರೆ ನೋಡ್ಬೋದು, ಒಂದೇ ಗಿಡ ಇಷ್ಟು ಸೊಪ್ಪು ಬಿಟ್ಟೈತೆ.
ಹ್ಞೂ, ಒಂದೇ ಬೇರೆ
ಹ್ಞೂ ಸರಿ ಸರಿ ಕಾಣಿಸುತ್ತೆ. ಓಕೆ.
ನೋಡಿ, ಇದರಲ್ಲಿ ಹಾಕಿದೆ ನೋಡಿರಿ ಸರ್. ಇದು ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿ ಕೆ ಜಿ ಬರ್ತದೆ.
ಕೆ ಜಿ.
ಹ್ಞೂ, ನಾವೇ ಮಾಡಿದ್ದೀವಿ ಇದು.
ಹ್ಞೂ ಓಕೆ.
ಈಗ ಈ ಥರ ಗಿಡ ಬಿಟ್ಟಾಗ ಬೀಜ ಹಾಕತ್ತೆ ನಮಗೆ.
ಹಾಂ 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 ಹಾಂ
ಬಲೆ ತನಕ ಬಿಟ್ಟು ಒಣಗ ತನಕ ಬಿಟ್ಬಿಟ್ರೆ ಐದು ಪ್ಲಸ್ ಬರ್ತದೆ ಸರ್ ಬೀಜ ಇದು.
ಹಾಂ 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 Okay okay.
ಈ ಥರ.
ನಮ್ಮ ಹೆಸರು ಜಯಪ್ಪರು.
ಹಾಂ ಓಕೆ.
ಸರಿ, ನಾವು ಇದರಲ್ಲಿ ಅನುಭವ ಅಂದರೆ ನಾವು ಇಪ್ಪತ್ತು ವರ್ಷದಿಂದ ಸರ್ವೀಸು.
ಹ್ಞೂ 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 ಹ್ಞೂ
ಇಪ್ಪತ್ತು ಇದ್ರಾಗ ಐಟಮ್ ಅಂತಂದರೆ ಹದಿಮೂರು ಥರ ಸೊಪ್ಪು ಇರ್ತೈತಿ.
ಹಾಂ ಹೇಳ್ರಿ, ಯಾವ್ಯಾವು ಯಾವ್ಯಾವು?
ಎಲ್ಲದು ಪಲಕ, ಆಮೇಲೆ ಎಳೆರ್ಬೆ, ತಿರುಸಲೆ, ಸಬ್ಬಾಕ್ಷಿ, ಕೊತ್ತಂಬರಿ,
ಹಾಂ ಓಕೆ. ಹಾಂ ಓಕೆ. ಹಾಂ ಹಾಂ
ಮೆಂತಿ.
ಆಮೇಲೆ ತಿ ಇದು ಉಳಿಸುಕ್ಕಿ, ರೌಂಡ ಪುಳಿಸುಕ್ಕೆ ಬರ್ತೈತಿ, ಅದು ಭಾಳ ಚೆನ್ನಾಗಿರ್ತೈತಿ ಉಳ್ಸೊಪ್ಪಿಗೆ.
ಹಾಂ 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 ಓಕೆ. ಹಾಂ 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 ಹಾಂ
ಆಮೇಲೆ ಶಕುಂತ, ಆಮೇಲೆ ಇದು ಬಿಳೆ ಅರಿಬಿ, ಬಿಳೆ ಅರಿಬಿ ಅಂತ
ಬಿಳೆ ಅರಿವೆ.
ಕೆಂಪು.
ಅದು ರಾಜಗಿರಿ ಬೀಜ ದಾವಣಗೆರೆಯಲ್ಲಿ ಸಿಗ್ತೈತೆ ಅದು.
ಓಕೆ. ಹಾಂ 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 ಹಾಂ
ಇಲ್ಲಿ ದುರ್ಗ ಸಿಗೋದು ಐಟಮ್ ಅಂತಂದರೆ ಮೆಂತ್ಯ ಸಿಗ್ತೈತೆ, ಪಲ್ಕ ಸಿಗ್ತೈತೆ, ತಿರ್ಸೆಲ್ಲ ಸಿಗ್ತವೆ ಅಷ್ಟೇ ಐಟಮು.
ಹ್ಞೂ ಹಾಂ ಹಾಂ
ಅವು ಐಟಮ್ ದಾವಣಗೆರೆಗೆ ಹೋಗ್ಬಿಟ್ರೆ ಎಲ್ಲ ಐಟಮ್ ಸಿಗ್ತೈತಿ.
ಹಾಂ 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 ಹಾಂ
ದಂಟಿನ ಬೀಜ ಅಂತ ಬರ್ತದೆ, ಅರಿಬೆ ದಂಟಿನ ಬೀಜ ಅಂತ, ಮಿದು ಅದು ದಂಟು ರೌಂಡ್ ಬರ್ತೈತೆ ಎಲೆ, ಅದು ಚೆನ್ನಾಗಿರ್ತದೆ ಸೊಪ್ಪು, ಅದು ಕೊಯ್ಬೋದು, ಅದೆಲ್ಲ ಕೀಳ್ಬೋದು.
ಓಕೆ. ಹ್ಞೂ ಹ್ಞೂ ಓಕೆ. ಹಾಂ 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 ಹಾಂ
ಪಲ್ಕನ ಒಂದು ಸರಿಯಾದ ಸತ್ವಾದ ನೆಲ ಆಗಿಬಿಟ್ರೆ ಅದು ಸಾಮಾನ್ಯ ಅಂದರೆ ಒಂದು ನಾಲ್ಕು ಕೊಯ್ಲು ಬರ್ತೈತಿ.
ಹಾಂ ಓಕೆ.
ಕ್ಲೀನ್ ಮಾಡಬೇಕು, ಕ್ಲೀನ್ ಕ್ಲೀನಾಗಿ.
ಹಾಂ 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 ಇಲ್ದಂಗೆ. ಹಾಂ ಹಾಂ ಹಾಂ
ಸಬ್ಬಾಕ್ಷಿ ಏನು ಒಂದು ಪಟ್ಟು ಕಿತ್ತರೆ ಮುಗ್ದೋತು ಅದು, ಮತ್ತೆ ಬೇರೆ ಹಾಕ್ಯಂಬೇಕು. ಪಲ್ಕ ಅಷ್ಟೇ ಅಲ್ಲ, ಇದು ಕೊತ್ತಂಬರಿ, ಮೆಂತಿ, ಮೆಂತ್ಯನೂ ಅಷ್ಟೇ, ಅದು ಕಿತ್ತಟ್ಟಿಗೆ ಖಾಲಿ ಆಗಿಬಿಡ್ತೈತಿ.
ಹಾಂ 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 ಹ್ಞೂ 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 ಹ್ಞೂ
ಮೂರು ಐಟಮ್ ಅವು ಕೀಳವು.
ಹಾಂ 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 ಓಕೆ.
ತಿರುಗ್ಸೆಲ್ಲ ಕೊಯ್ಬೋದು, ಶಕುಂತ ಕೊಯ್ಬೋದು, ಆಮೇಲೆ ಎಳೆರ್ಬೆ ಕೊಯ್ಬೋದು, ಆಮೇಲೆ ತಿರ್ಗ್ಸೆಲೂ ಕೊಯ್ಬೋದು, ಆಮೇಲೆ ಮೇಲೆತ್ತಗೆ ಉಳಿಸುಕ್ಕೆ ಅಂತ ಬರ್ತದೆ, ಅದು ಎರಡು ಕೊಯ್ಲು ಬರ್ತೈತಿ, ಅದನ್ನು ಕೊಯ್ಕೋಬೋದು, ಅದು ಬರ್ತೈತಿ.
ಹಾಂ ಹ್ಞೂ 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 ಓಕೆ.
ಕೊಯ್ಯೋ ಸೊಪ್ಪು ಇಷ್ಟು ಐಟಮ್ ಇದ್ದಾವೆ, ಕೀಳೋ ಸೊಪ್ಪು ಮೂರು ಐಟಮ್ ಇದ್ದಾವೆ.
ಹ್ಞೂ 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 ಹಾಂ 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 ಓಕೆ ಓಕೆ.
ಅದರಲ್ಲಿ
ಹಾಂ, ಇದು ಎಷ್ಟು ಎಕರೆ ಬೌಂಡ್ರಿ ಬರುತ್ತೆ?
ಐದು ಒಂದು ಕಾಲು ಎಕರೆ ಕಡಿಮೆ ಬರ್ತೈತೆ ಅಷ್ಟೇ.
ಹಾಂ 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 ಹಾಂ
ನಾವೇನು ತುಂಬ ಹಾಕಲ್ಲ, ನಾವು ಎಷ್ಟೆಷ್ಟ ಮಾಡ್ಬೇಕಂತಂದರೆ ಸಪ್ರೇಟ್ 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 ಮಾಡ್ಕೊಂತ ಹೋಗ್ಬೋದು.
ಹಾಂ
ಇದು ಖಾಲಿ ಆಯಿತಾ, ಇದು ಖಾಲಿ ಆಗತ್ತಿಗೆ ಆ ಕಡೆ ಬರ್ಬೋದು, ಆ ಕಡೆ ಬರಂಗೆ ಮಾಡ್ಕೊಬೇಕು.
ಹಾಂ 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 ಓಕೆ ಓಕೆ.
ಅದು ಖಾಲಿ ಆಯಿತಾ, ಮತ್ತು ನೆಕ್ಸ್ಟ್ ಆ ಕಡೆ ಬರಂಗೆ ಮಾಡ್ಕೋಬೋದು.
ಹಾಂ ಹಾಂ ಹ್ಞೂ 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 ಹ್ಞೂ
ಐಟಮ್ ಐಟಮು ಒಂದು ಎಕರೆ ಇದ್ಬಿಟ್ರೆ ಮೂರು ನಾ ಮೂರು ಸ್ಟೆಪ್ಪು ನಾಲ್ಕು ಸ್ಟೆಪ್ ಮಾಡ್ಕೋಬೋದು, ಆ ಟೈಪು.
ಹ್ಞೂ ಹ್ಞೂ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಕೊತ್ತಂಬರಿ ಸೊಪ್ಪು ನಾಲ್ಕು ಮಡಿ ಹಾಕಿದ್ದಾರೆ. ಹಿಂದ್ಗಡೆ ಸಬ್ಸಿಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಅಂತೀವಿ, ಅದು ಐದು ಮಡಿ ಹಾಕಿದ್ದಾರೆ. ಅದಾದಮೇಲೆ ಸ್ನೇಹಿತರೆ ಇಲ್ಲಿ ನೋಡ್ರಿ ಪಾಲಕ್ ಹಾಕಿದ್ದಾರೆ, ಒಂದು ಎಂಟು ಮಡಿ ಪಾಲಕ್ ಹಾಕಿದ್ದಾರೆ.
ಹ್ಞೂ
ನೆಕ್ಸ್ಟ್ ಕಿರಿಕ್ ಸಲ ಎರಡು ಮಡಿ ಹಾಕಿದ್ದಾರೆ. ನೆಕ್ಸ್ಟು ದಂಟಿನ ಅರಿವೆ ಸೊಪ್ಪು ಅಂತವಲ್ಲ, ಹಾಂ ಅದನ್ನು ಹಾಕಿದ್ದಾರೆ.
ಹ್ಞೂ ಆ ಕಡೆ ಲಾಸ್ಟ್ ಕೊಯ್ಯ ಅರ್ಬಿ ಅಂತ ಅದು, ಅದು ವರ್ಷದ
ಇನ್ನು
ಬೆಳೆ ಇದು.
ತನಕ ಬರ್ತದೆ ಅದು,
ಹಾಂ ಇನ್ನು ಮೂರು ನಾಲ್ಕು ಥರ ಸೊಪ್ಪುಗಳು ಹಾಕಿದ್ದಾರೆ ಸ್ನೇಹಿತರೆ.
ಅದು ಒಂದು ವರ್ಷದ ತನಕ ಬರ್ತದೆ ಅದು ಕೊಯ್ಯ ಅರ್ಬಿ ಅಂತ.
ಹಾಂ ಕೊಯ್ಯ ಅರಿವೆ.
ಹ್ಞೂ, ಒಂದು ವರ್ಷದ ತನಕ ಅಂತ ಗ್ಯಾರಂಟಿ ಬರ್ತದೆ.
ಹ್ಞೂ,
ಹಾಂ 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 ಹಾಂ
ನೆಲ ಸತ್ತು ಮಾಡಿ ಕ್ಲೀನ್ ಮಾಡ್ಕೊಂಬಿಟ್ರೆ
ಒಂದು ವರ್ಷ ನೀನು ಹೆಂಗನ ಕೊಯ್ಕೊಂಬ.
ಕೊಯ್ದಂಗೆ ಕೊಯ್ದಂಗೆ ಬರ್ತಿರುತ್ತಾ?
ಸಿಗರ್ತದ ಹದಿನೈದು ದಿವಸ ಇಪ್ಪತ್ತು ದಿವಸ ಮತ್ತೆಲ್ಲ ಗುನ್ನಿಗೆ ಸಿಗ್ರು ಹೊಡೆದು ಬಿಡ್ತದ ಗೊಬ್ಬರ
ಅದು
ಹಾಂ ಹಾಂ ಹಾಂ
ನೀರು.
ಎಂಟುನೂರು ರೂಪಾಯಿ ಕೆ ಜಿ, ಒಂಬೈನೂರು ರೂಪಾಯಿ ಕೆ ಜಿ ಬೀಜ ಅದು, ಕಡಿಮೆ ಸಿಗಲ್ಲ ದಾವಣಗೆರೆಗೆ,
ಹಾಂ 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 ಓಕೆ ಓಕೆ.
ಘನ ಬರ್ತದೆ.
ನಮ್ಮ ದುರ್ಗದಾಗ ಸಿಗಲ್ಲ ಅದು. ಪಿಳ್ಳಕರ್ನಳ್ಳಿ ಅಂತ ಸಿಗ್ತೈತೆ, ಅವ್ರು ಕೊಡಲ್ಲ ಅದು.
ಹ್ಞೂ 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 ಹಾಂ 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 ಹಾಂ
ಅಂದ್ರೆ ವರ್ಷದ ಮೇಲೆ ಬರ್ತದೆ ಅದು ಬೀಜ, ಒಳ್ಳೆ ಸೂತ್ಮ ಇರುತ್ತೆ ಸೊಪ್ಪು ಅದು.
ಓಕೆ ಓಕೆ. ಇದು ಎಷ್ಟು ಗಂಟೆ ಕೇಳ್ತೀರಾ, ಎಷ್ಟು ಗಂಟೆ ಮಾರ್ಕೆಟಿಗೆ ತಗೊಂಡು ಹೋಗ್ತೀರಾ ದುರ್ಗಕ್ಕೆ?
ನಾವು ಮಾರ್ಕೆಟಿಗೆ ಹೋಗೋದು ಐದು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ ನಾವು ಅಲ್ಲಿ ಮಾರ್ಕೆಟ್ನಾಗ ಇರ್ತೀವಿ.
ಐದು ಗಂಟೆಗೆ. ಓಕೆ. ನೀವೇ ಮಾರ್ತೀರಾ, ಬೇರೆಯವ್ರಿಗೆ ಕೊಟ್ಟು ಬರ್ತೀರಾ?
ಇಲ್ಲ.
ಅಲ್ಲೇ ಅಂಗಡಿ ಬಿಡ್ತೀವಿ, ಹೋಲ್ಸೇಲಿಗೆ ಬಿಡ್ತೀವಿ.
ಹೋಲ್ಸೇಲಿಗೆ ಬಿಡ್ತೀರಾ?
ಹ್ಞೂ,
ಡೈಲಿ ಒಂದೇ ಥರ ಸೊಪ್ಪು ಕಿತ್ಕೊಂಡು ಹೋಗ್ತೀರಾ, ಬೇರೆ ಬೇರೆ ಸೊಪ್ಪು ಕಿತ್ಕೊಂಡು ಹೋಗ್ತೀರಾ?
ಎಲ್ಲ ಐಟಮ್
ಎಲ್ಲವೂ ನಮಗೆ ಕೂಲರ್ ಸಿಕ್ಕರೆ ಎಲ್ಲ ಐಟಮ್ ತಗೊಂಡು ಹೋಗ್ಬೋದು. ಕೂಲರ್ ಸಿಕ್ಕಿದ್ರೆ ಒಂದು ಐಟಮ್, ಇಲ್ಲಾಂದ್ರೆ ಎರಡು ಐಟಮ್ ಒಯ್ಬೋದು ಅಷ್ಟೇ.
ಹ್ಞೂ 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 Okay okay.
ಕೂಲರ್ ಮೇಲೆ ಕೆಲಸ ಅದು. ನಾವಂದ್ರೆ ಒಂದು ಐಟಮ್ ಕೀಳತಿ ಸಾಕಾಕತಿ, ಇನ್ನೊಂದು ಐಟಮ್ ಕೀಳಕ್ಕೆ ಅಲ್ಲಿ ಬೈಗಾಕತಿ.
ಹ್ಞೂ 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 ಸೊಪ್ಪುಗಳಲ್ಲಯ್ಯ ಒಳ್ಳೆ ಟಾಪ್ ಸೊಪ್ಪು ಯಾವುದು?
ಯಾ ರೇಟ್ ಇದು
ಇದು.
ಅಲ್ಲ ಅಲ್ಲ ಆಯಿತು ತಡೀಗ, ರೇಟಲ್ಲಿ ಯಾವುದು?
ಜಾಸ್ತಿ ರೇಟ್ನಾಗ ಇದ್ದೀನಿ ಈಗ ಟೈಮ್ ಅದು ಹೆಂಗೆ ಹೆಂಗೆ ಬರ್ತದೆ ಹಂಗೆ. ಅವರೆಕಾಯಿ ಸೀಸನ್ ಹೋತಂದರೆ ಮತ್ತೆ ಎಷ್ಟು ಹಂಗೆ ರೇಟ್ ಆಗಿಬಿಡ್ತೈತಿ.
ಹಾಂ, ರೇಟ್ ಆಗಿಬಿಡುತ್ತೆ.
ಹಾಂ, ಪಲ್ಕ ಪಲ್ಕ ಆಮೇಲೆ ಕೊತ್ತಂಬರಿ ಇಲ್ಲಿಂದ ಇತ್ಲ ಕೊತ್ತಂಬರಿ ಕೆಂಪಾಕತಿ.
ಹಾಂ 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 ಓಕೆ. ಹಾಂ. ಹ್ಞೂ
ನಮ್ಮ ಏರಿಯಾದ ಬರೋಲ್ಲ, ಚಿತ್ರದುರ್ಗ ತಾಲೂಕು. ಆ ಕಡೆ ಹರಪನಹಳ್ಳಿ ಸೈಡ್ ಬರ್ತೈತಿ, ಹರಪನಹಳ್ಳಿ ಆ ಸೈಡು.
ಹ್ಞೂ ಹ್ಞೂ ಹಾಂ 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 ಖಾನಾವಸಳ್ಳಿ ಆ ಕಡೆ ಬರುತ್ತೆ.
ಹಾಂ, ಆ ಸೈಡೇ ಬರ್ತೈತಿ.
ಹಾಂ ಹಾಂ ಓಕೆ. ಹ್ಞೂ
ಆಮೇಲೆ ಪಾಲಕ ಮಾತ್ರ ಮಾಮೂಲಿ.
ಹಾಂ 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 ಹಾಂ
ಪಾಲಕ ಡೈಲಿ ಪಾಲಕ ಒಯ್ದರು ಎರಡು ರೂಪಾಯಿ ರೇಟು.
ಹಾಂ ಹ್ಞೂ
ಒಂದು ಸರಿ ಈಗ ಈಷ್ಟು ದಿನ ಸಾವಿರ ರೂಪಾಯಿ ರೇಟ್ ಇತ್ತು ಪಾಲಕ.
ಓಕೆ.
ಹ್ಞೂ
ಹಾಂ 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 ಓಕೆ ಓಕೆ.
ಮಳೆ ಜಾಸ್ತಿ ಆಯ್ತಲ್ಲ, ಸಾವಿರ ರೂಪಾಯಿ ಅಂದರೂ ಪಾಲಕಿಲ್ಲ, ಎಲ್ಲದು ರೇಟ್ ಇತ್ತು.
ಹಾಂ ಹಾಂ ಹಾಂ
ಮೆಂತ್ಯನೂ ಅಷ್ಟೇ ಸಾವಿರ ರೂಪಾಯಿ, ಸಬ್ಬಕ್ಸಿನೂ ಸಾವಿರ ರೂಪಾಯಿ, ನೂರಕ್ಕೆ ಹತ್ತು ರೂಪಾಯಿ ಒಂದು ಶೂಟ್ ಬೀಳ್ತೈತಿ.
ಹ್ಞೂ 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 Okay okay. ಇದು ಯಾವ ಥರ ಭೂಮಿಲಿ ಚೆನ್ನಾಗಿ ಬರುತ್ತೆ? ಎರೆ ಹೊಲ, ಕೆಂಪು ಹೊಲ, ಯಾವ ಹೊಲದಲ್ಲಿ ಚೆನ್ನಾಗಿ ಬರುತ್ತೆ ಸೊಪ್ಪು?
ಇವು ಕೆಂಗಲ್ನೆಲ್ಲ ಭಾಳ ಚೆನ್ನಾಗಿ ಬರ್ತದೆ,
ಕೆ
ಬೇರೆ ಕಡೆ ನೆಲ ಅಂದರೆ ನೆಲ ಕೆಂಪು ಭೂಮಿಗೂ ಬರ್ತೈತಿ, ಆಮೇಲೆ ಎರೆ ನೆಲಕ್ಕೂ ಭಾಳ ಚೆನ್ನಾಗಿ ಬರ್ತೈತಿ.
ಭಾಳ ಚೆನ್ನಾಗಿ ಬರ್ತದೆ.
ಚೆನ್ನಾಗಿ ಬರುತ್ತಾ?
ಅಲ್ಲ, ಮಿದುವಾದ ಭೂಮಿ ಅಲ್ಲ.
ಎರೆ ನೆಲ ಸೂಪರ ಬರುತ್ತೆ ಕೊತ್ತಂಬರಿ ಸಬ್ಬಾಕ್ಸಿ.
ಹಾಂ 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 ಹಾಂ
ಪಾಲಕ ಕಡಿಮೆನೇ, ಅಷ್ಟು ಸೈನಿಂಗ್ ಬರಲ್ಲ.
ಹಾಂ ಹಾಂ
ಕೊತ್ತಂಬರಿ ಸಬ್ಬಾಕ್ಸಿ ತಿರ್ಸಿಲ್ಲ ಭಾರಿ ಚೆನ್ನಾಗಿ ಬರ್ತದೆ ಎರೆ ನೆಲಕ್ಕೆ.
ಹ್ಞೂ ಓಕೆ.
ಒಂಥರ ಈ ನೆಲಕ್ಕೆ ಮಿಕ್ಸ್ ಸತು ಮಾಡಿಬಿಟ್ರೆ ಎಲ್ಲ ಅದು ಚೆನ್ನಾಗಿ ಬರ್ತೈತಿ.
ಹ್ಞೂ ಚೆನ್ನಾಗಿ ಬರುತ್ತೆ.
ಒಂದು ಸ್ವಲ್ಪ
ಓಕೆ. ಈ ಸೊಪ್ಪು ಎಷ್ಟು ಹಿತಮಿತವಾಗಿ ಹಾಕ್ಕೋಬೇಕು, ಎಷ್ಟು ಲಿಮಿಟಲ್ಲಿ ಹಾಕ್ಕೋಬೇಕು ಕಮ್ಮಿ ಜಮೀನಲ್ಲಿ, ಹೆಂಗೆ ಹೆಂಗೆ?
ಇದಕ್ಕೆ ನೋಡ್ರಿ, ಇದಕ್ಕೊಂದು ಕೆ ಜಿ ಅರ್ಧಕ್ಕೆ ಒಂದು ಕೆ ಜಿ ಹಾಕಿದೆ ದಪ್ಪ ಆಗಿಬಿಡ್ತು, ಭಾಳ ಆತು.
ಹ್ಞೂ ಓಕೆ. ಹಾಂ ಹಾಂ
ಒಂದು ಕೆ ಜಿ ಒಂದು ಹತ್ತು ದಳೆ ದಡ್ಡ ಈ ಟೈಪ್ ಮಾಡಿದ್ವಿ ನೋಡ್ರಿ, ಆ ಟೈಪು ಆ ಟೈಪು ಸ್ಟೆಪ್ ಸ್ಟೆಪ್ ಇನ್ನಾಗ ಉದ್ದ ಮಾಡ್ಕೋಬೋದು.
ಹಾಂ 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 ಓಕೆ. ಹಾಂ ಹಾಂ ಹಾಂ
ನಮ್ಮ ಹೆಂಗೆ ಹೆಂಗೆ ಅನುಕೂಲ ಆಗತ್ತೆ ಎಳೆದಾರಕ್ಕೆ ಹೆಂಗೆ ಹೆಂಗೆ. ಈಗ ಕುಂಟೆಗೆ ಹಾಕ್ಕೋಬೋದು.
ಓಕೆ.
ಕುಂಟೆಗೆ ಹಾಕಿದ್ರೆ ಎಡಕ್ಕೆ ಮೇಲ್ಕೆ ಸರಿಯಾಗಿ ಬೀಜ ಬೀಳಲ್ಲ.
ಹಾಂ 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 ಹ್ಞೂ ಹ್ಞೂ
ಅಲ್ಲಿವೆಗೆ ಕ್ಲೀನಾಗಿ ಗುರಲ್ ಹಾಕ್ಯಂಬೇಕು, ಮಡೆ ಎಳ್ಕೊಂಡು. ಎಂಡೆ ಎಂಡೆ ಜಾಸ್ತಿ ಇದ್ರೆ ಏನಕ್ಕಂದ್ರೆ ನೀರು ಬಿಟ್ಟಾಗ ಮಣ್ಣು ಎಳ್ಕೊಂಡು ಹೋಗ್ಬಿಡ್ತೈತಿ ಬೀಜ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹುಟ್ಟಕ್ಕೆ ಪ್ರಾಬ್ಲಮ್ ಅವಕಾಶ ಇರಲ್ಲ ಮ್ಯಾಲ್ಕೆ.
ಹ್ಞೂ ಹ್ಞೂ ಬೀಜ ಯಾರು ಚೆಲ್ತೀರಾ?
ನಾವೇ ಹ್ಞೂ
ನೀವೇ ಚೆಲ್ತೀರಾ? ಹಾಂ ಓಕೆ. ಯಾ ಯಾವ ಟೈಮಲ್ಲಿ ಬೀಜ ದಪ್ಪ ಚೆಲ್ಬೇಕು, ಯಾವ ಟೈಮಲ್ಲಿ ಕಮ್ಮಿ ಚೆಲ್ಬೇಕು ಬೀಜನ?
ಎಲ್ಲ ಟೈಮ್ ಮಾಡ್ಕೊಂತ ಇರಲೇಬೇಕದು.
ಹೌದಾ?
ಶುಂಠಿ ಅಥವಾ ಆಕಳ ಯಾವ ಥರ ಹಾಲು ಒಯ್ತೀವಿ ಡೈರಿಗೆ, ಆ ಟೈಪ್ ಮಾಡ್ಕೊಂತಿದ್ರೆ ಆ ಟೈಪ್ ದುಡ್ಡು ಬರ್ತೈತಿ.
ಹಾಂ ಓಕೆ. ಯಾವ ಕಾಲದಲ್ಲಿ ಸೊಪ್ಪು ಚೆನ್ನಾಗಿ ಬರುತ್ತೆ?
ಬ್ಯಾಸ್ಗೆ ಈ ಕಾಲದಾಗೆ ಚೆನ್ನಾಗಿ ಬರೋದು.
ಈ ಕಾಲದಾಗೂ ಚೆನ್ನಾಗಿ ಬರ್ತೈತಿ. ಮಳೆಗಾಲ ಒಂದು ಸ್ವಲ್ಪ ಜಾಸ್ತಿ ಆದಾಗ ಎಡವಟ್ಟು ಹಾಕವಿ.
ಹಾಂ ಹಾಂ ಹಾಂ
ಮಳೆಗಾಲ ಕಡಿಮೆ ಆದರೆ ಚೆನ್ನಾಗಿ ಬರ್ತೈತಿ.
ಹ್ಞೂ
ಮಳೆಗಾಲದಾಗೂ ಬೆಳಿತೀವಿ.
ಹ್ಞೂ ಹ್ಞೂ ಹ್ಞೂ
ಮಳೆಗಾಲದಾಗ ಅಂದ್ರೆ ಮಳೆ ಪಳೆ ಜಾಸ್ತಿ ಬಂದರೆ ದಬಾಯ್ಕೊಳೋದು, ನೀರು ಜಾಸ್ತಿ ಆಗಿ ಕೆಟ್ಟೋಗೋದು, ಶೀತ ಆಗೋದು, ಆಮೇಲೆ ಸೊಪ್ಪು ಇಳುವರಿ ಬರೋಲ್ಲ.
ಹಾಂ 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 ಓಕೆ. ಹಾಂ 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 ಹೌದೌದು.
ಆವಾಗ ಕೊಯ್ಯೋದು ಕೊರಿಯೋದು ಕಟ್ಟೋದು ಅದೆಲ್ಲ ತಾಪತ್ರ, ಕೆಸರು ಅದು ಕೆಲಸಗಳು ಸ ಸಿಸ್ಟಮ್ ಆಗಲ್ಲ.
ಹಾಂ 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 ಓಕೆ, ಆಯಿತು. ಸೊಪ್ಪುಗಳಲ್ಲಿ ಈಸಿಯಾಗಿ ಬೆಳೆಯೋ ಸೊಪ್ಪು ಯಾವುದು?
ಇವಾಗ
ಸ್ವಲ್ಪ ಪರವಾಗಿಲ್ಲ ಅನ್ನಂಗಿದ್ರೆ ಏನ?
ಪರವಾಗಿಲ್ಲ ಅಂದ್ರೆ ಪಲಕನೂ ಬರ್ತೈತೆ, ಕೊತ್ತಂಬರಿನೂ ಬರ್ತೈತೆ, ಸಬ್ಬಾಕ್ಷಿನೂ ಬರ್ತೈತೆ.
ಹಾಂ ಹಾಂ
ಸಬ್ಬಾಕ್ಷಿ ಅವುಗಳು ಚೆನ್ನಾಗಿ ಬರ್ತೈತೆ.
ಓಕೆ.
ತಿರ್ಸಿ ಈ ಸೊಪ್ಪು ಮಾತ್ರ ತಿರ್ಗ್ಸಲ್ಲ ಮಾತ್ರ ಬರಲ್ಲ ಮಳೆಗಾಲದಾಗೆ, ಸೀಡೆ ಬರ್ತೈತಿ.
ಹಾಂ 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 ಓಕೆ.
ಇದೇನಂದರೆ ದಸರಾದಿಂದ ಹಿಡಿದು ಅದು ಅಲ್ಲಿಂದ ಇಲ್ಲೇ ತನಕ ಮತ್ತು ಮುಂಗಾರಿ ತನಕ ಬೆಳಿಬೋದು.
ಹ್ಞೂ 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 ಹ್ಞೂ
ಆ ಮುಂಗಾರಿ ಹನಿ ಬಿತ್ತಂದರೆ ಸೀಡೆ ಜಾಸ್ತಿ ಬಿದ್ದು ಬರ್ತೈತಿ, ಮಿಡ್ಸಿ ಹುಳ ಪೊಡ್ಲುಗಳು ಬೀಸ್ತತ್ತಲ್ಲ ಅವಾಗ, ಪೊಡ್ಲುಗಳಿಗೆ ಅದು ಬರಲ್ಲ, ಮೂಡ್ಲುಗಳಿಗೆ ಇದು ಬರೋದು.
ಹ್ಞೂ ಹಾಂ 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 ಓಕೆ ಓಕೆ. ಹಾಂ ಅದೇ ಅದೇ ಅದೇ. ಹಾಂ ಹಾಂ ಸೊಪ್ಪುಗಳಲ್ಲಿ ಸೂಕ್ಷ್ಮ ಜಾತಿ ಸೊಪ್ಪು ಯಾವುದು? ಸೂಕ್ಷ್ಮ ಅಂತಾರಲ್ಲ, ಹಾಂ, ಸ್ವಲ್ಪ ಹಂಗಿದ್ರು ಬೆಳೆಯಲ್ಲ ಹಿಂಗಿದ್ರು ಬೆಳೆಯಲ್ಲ,
ಇದೇ ಸೂಪರ್ ಅಂದ್ರೆ ಸೊಪ್ಪು ತಿನ್ನೋದ್ರಾಗೆ
ಇದೇ ಕಿರ್ಚಾಲ.
ಇದೆಯಾ
ಇದೆ,
ಹಾಂ ಹ್ಞೂ.
ಕಿರಿಕ್ಸಾಲನೆಯ? ಹಾಂ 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 ಓಕೆ.
ಎಲ್ಲದಕ್ಕೂ ಅನುಕೂಲ ಅಂದ್ರೆ ಇದೆ. ಇದು ಪಲಕ ಎರಡು
ಆರೋಗ್ಯ ದೃಷ್ಟಿಯಿಂದ ಒಳ್ಳೆ ಸೊಪ್ಪು, ಟಾಪ್ ಸೊಪ್ಪು ಯಾವುದು?
ಸ್ಟಾಪ್ ಆರೋಗ್ಯದಿಂದಲೇ ಅಂತಂದ್ರೆ ಪಲಕ
ಮೆಂತಿ
ಹ್ಞೂ
ತಿರ್ಗ್ಸಲೆ.
ಹೊಲ್ಕ ಕಿರ್ಚಾಲ
ಹಾಂ ಹಾಂ ಮಾರ್ಕೆಟ್ ಮಾರ್ಕೆಟಲ್ಲಿ ಅತಿ ಹೆಚ್ಚು ಓಡೋ ಸೊಪ್ಪು ಯಾವುದು?
ಹೊಲ್ಕ.
ಮಾರ್ಕೆಟಿಗೆ ಎಲ್ಲ ಸೊಪ್ಪು ಓಡ್ತತಿ, ಎಲ್ಲ ಬೆರಕೆ ಸೊಪ್ಪು ಎಲ್ಲ ಓಡ್ತತಿ.
ಎಲ್ಲ ಸೊಪ್ಪು ಓಡುತ್ತೆ.
ಯಾವ್ದು ಇಂಥದ್ದೆಲ್ಲ ಹಂಗೆ ಅನ್ನಂಗಿಲ್ಲ.
ಓಕೆ ಓಕೆ. ಹ್ಞೂ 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 ಹೌದು ಹೌದು.
ಈಗ ಅಂಗಡಿ ಹಾಕೋರು ಈಗ ಎಲ್ಲದೂ ಬೇಕು, ತಿರ್ಗ್ಸಲೆ ಬೇಕು, ಪಲಕ ಬೇಕು, ಸಬ್ಬಕ್ಸಿ ಬೇಕು, ಹೌದಾ, ಕೊತ್ತಂಬರಿ ಬೇಕು, ಮಾರಾಟಕ್ಕೆ ಮೆಂತ್ಯನೂ ಬೇಕು, ಆಮೇಲೆ ಎಳೆ ಅರ್ಬೆನೂ ಬೇಕು.
ಹ್ಞೂ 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 ಹ್ಞೂ
ಎಲ್ಲ ಐಟಮ್ ಇದ್ದರೆ ಅದೊಂದು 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 ಎಲ್ಲ ತಗೊಳ್ತಾರೆ ಊಟಕ್ಕೆ.
ಹ್ಞೂ ಹ್ಞೂ
ಉದಕ ಮಾಡೋದಾದರೆ ಪಲ್ಕ ಬಿಡ್ತಾರೆ, ಬರೀ ಎಳೆ ಅರ್ಬೆ, ತಿರ್ಗ್ಸಲೆ, ಸಬ್ಬಕ್ಸಿ.
ಹ್ಞೂ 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 ಓಕೆ. ಈಗ ಸೊಪ್ಪು ಕಿತ್ತು ಈಗ ಒಂದ್ಸರಿ ಈಗ ಕೊತ್ತಂಬರಿ ಸಬ್ಸಿಗೆ ಹಾಕಿರಿ ಅನ್ಕೊಳ್ರಿ, ಸೊಪ್ಪು ಕಿತ್ತು ಬಿಡ್ತೀರಾ, ಅದಾದ್ಮೇಲೆ ಉಳುಮೆ ಮಾಡಿ ಎಷ್ಟು ದಿವಸ ಕೈ ಬಿಡಬೇಕು?
ಹ್ಞೂ ನಮ್ಗೆ ಆರೋಗ್ಯ ಇದ್ದಂಗೆ ಸತ್ತು ಬಿದ್ದರೆ ಒಂದು ವಾರ ಬಿಟ್ಟು ಹಾಕ್ಬೋದು.
ಹಾಂ ಹಾಂ ಹಾಂ
ಇಲ್ಲ ಡೆಸ್ಟ್ ಅಂದರೆ ಸತ್ತು ಇಲ್ಲ ನೆಲ ಅಂದ್ರೆ ನಮ್ಮ ಅವೆಲ್ಲ ಹಾಕಿ ಹಾಕಿ ಬೆಂಡಾಗಿರ್ತವೆ.
ಹಾಂ
ನಮ್ಮ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಟೈಮ್ ಬೇಕು. ನೆಲ ಆರಿದ ಮೇಲೆ ಖಾರ ಇರ್ತದೆ ಭೂಮಿ, ಅವಾಗ ಬೆಳೆ ಚೆನ್ನಾಗಿ ಬರ್ತದೆ.
ಹಾಂ ಹಾಂ ಓಕೆ. ಹಾಂ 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 ಓಕೆ. ನೀವು ಈಗ ಇಷ್ಟು ಲಿಮಿಟಲ್ಲಿ ಇಷ್ಟೇ ಲಿಮಿಟ್ ಹಾಕ್ಯಂಡ್ರೆ ಒಳ್ಳೇದಾ? ಲಿಮಿಟ್ಟು ಸೊ ಸ್ವಲ್ಪ ಹಾಕ್ಕೊಂಡಿದ್ರಲ್ಲ.
ಸ್ಟೆಪ್ ಸ್ಟೆಪ್ಪನ್ನು ಇದೆ, ಸ್ಟೆಪ್ ಸ್ಟೆಪ್ಪನ್ನು ಮಾಡ್ಕೊತ ಹೋಗ್ತಿರ್ಬೇಕು. ಒಂದು ಲೈನಿಗೆ ಪಲ್ಕ ಮಾಡ್ಕೊಬೇಕು, ಒಂದು ಲೈನಿಗೆ ಎಳೆ ಅರ್ಬೆ, ಕೊಯ್ಯ ಅರ್ಬೆ.
ಹಾಂ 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 ಹಾಂ
ಕೊಯ್ಯೋದು ಏನೈತೋ ಪಲ್ಕದ ಐಟಮ್ಗೆ ಜೊತೆಗೆ ಇರ್ಬೇಕು ಅದು ಕೊಯ್ಯೋದು.
ಹಾಂ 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 ಓಕೆ ಓಕೆ.
ಕೀಳೋದೇನೈತೆ ಒಂದು ಐಟಮ್ ಬೇರೆ ಕಡೆ ಇರಬೇಕು.
ಕೊಯ್ಯೋದು ಒಂದು ಕಡಿಕೆ, ಕೀಳೋದು ಒಂದು ಕಡಿಕೆ.
ಹಾಂ, ಒಂದು ಕಡೆಗೆ ಸ್ಟೆಪ್ ಸ್ಟೆಪ್ ಇರ್ತೈತಿ.
ಹಾಂ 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 ಹ್ಞೂ
ಅದಂದರೆ ಬೇ ಬೀಳಾಗ್ಬಿಡ್ತೈತ, ಕರಮಟ್ಟಾಗ ಆರಾಮ ಬೇಸಾಯ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಬೇಸಾಯ ಮಾಡ್ಕೊಂಡು ನೆಲ ಆರ್ಬಿಟ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಾದ್ಮೇಲೆ ಇನ್ನು ಬೇರೆ ಬೇರೆ ಕಡೆ ಅಲ್ಲಿ ಬಿಟ್ಟಿದ್ವಲ್ಲ ಆ ಟೈಪ್ ಹಂಗೆ ಬಿಟ್ಕೊಬೇಕು
ಹಾಂ ಓಕೆ. ಯಾಕೆ ಚೆನ್ನಾಗೆ ನಿಮಗೆ ಯಾಕೆ ಇಷ್ಟ ಸೊಪ್ಪು ಬೆಳೆಯೋದು? ಸೊಪ್ಪೆ ಯಾಕೆ ಹಾಕ್ತಾಯಿದ್ದೀರಾ ವರ್ಷ ವರ್ಷ?
ಎಲ್ಲ. ಮತ್ತು ಹಿಂಗೆ ಬೆಳೆಯೋಕೆ ತಿನ್ನೋಕೆ ಎಲ್ಲದಕ್ಕೂ ಬೇಕಲ್ಲ, ಆರೋಗ್ಯಕ್ಕೆ ಚೆನ್ನಾಗಿರ್ತಾರೆ. ಕೆಲವರು ಸೊಪ್ಪು ತಿನ್ನಂತಾರೆ ಡಾಕ್ಟ್ರುಗಳು, ಅವರೆಲ್ಲ ಹೇಳ್ತಿರ್ತಾರೆ ಸೊಪ್ಪು ಗಾಳಿ ಯೂಸ್ ಮಾಡಿರಿ, ಚೆನ್ನಾಗಿರ್ತೈತೆ, ಆರೋಗ್ಯ ಚೆನ್ನಾಗಿರ್ತೈತೆ, ಸ್ವಲ್ಪ ರಕ್ತ ಸೃಷ್ಟಿ ಆಗ್ತೈತೆ ಅಂತ ಅವರು ಎಲ್ಲ ಡಾಕ್ಟ್ರು ಹೇಳೋ ಟೈಪ್ ಇದೇ ಥರ ನಾವು ಬೆಳಿತಿರೋದು.
ಹ್ಞೂ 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 ಓಕೆ.
ಎಲ್ಲ ತಿಂತ ಇದ್ದರೆ ಆರೋಗ್ಯ ಚೆನ್ನಾಗಿರ್ತೈತಿ.
ಹ್ಞೂ ಹ್ಞೂ
ಕೆಲ್ಸಗಳಿಗೆ ಮಾಡೋಕ್ಕೂ ಚೆನ್ನಾಗಿರ್ತದೆ, ಕೈ ಕಾಲು ಹಿಡ್ಕೊಳಲ್ಲ, ಆರೋಗ್ಯ ಚೆನ್ನಾಗಿರ್ತದೆ ಅಂತ ಅವರು ಡಾಕ್ಟ್ರ್ ಹೇಳಿದ್ದಕ್ಕೆ ಎಲ್ಲ ಅವ್ರು ತಿಂತಾರೆ, ಹಾಕಿ ನಾವು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹಿಂಗಂಡು ಇಪ್ಪತ್ತು ವರ್ಷ ನಾವು ಮಾಡ್ತಿರೋದು ಇದು.
ಓಕೆ.
ಇದೂ ಬರ್ತೈತೆ.
ಹಾಂ, ಆದಾಯನೂ ಚೆನ್ನಾಗಿರುತ್ತೆ. ಓಕೆ.
ಇಲ್ಲಿಂದ ಇತ್ಲಾಗ ಸಹ ಮಳೆ ಬರೋ ತನಕ ಈಗ ನೀವು ನೀವು ನೀರಾವರಿ ಮಳೆ ಜಾಸ್ತಿ ಅಲ್ಲ, ಈಗ ಮಳೆ ಬಂದು ಇವಾಗ ಬೇರೆ ಕಡೆ ಎಲ್ಲ ಭಾಳ ಬೆಳೀತಾರೆ, ಮೆತ್ಕೆಪುರ ಭಾಳ ಬೆಳೀತಾರೆ, ಆಮೇಲೆ ಕಲ್ಲಳ್ಳಿ, ಆಮೇಲೆ <clears throat> ಇದು ಬಚ್ಚಮರಟ್ಟಿ, ಬೊಮ್ಮನಹಳ್ಳಿ, ಆ ಕಡೆ ಎಲ್ಲ ಎಲ್ಲ ಭಾಳ ಬೆಳೀತಾರೆ.
ಹ್ಞೂ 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 ಹಾಂ ಹಾಂ ಹ್ಞೂ ಹಾಂ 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 ಹೌದು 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 ಹಾಂ ಹಾಂ ಹಾಂ
ನಮ್ಮ ಕಡೆನೇ ಕಡಿಮೆ, ನಮ್ಮ ಕಡೆ ನಮ್ಮ ಮುಂದೆ ಮನೆಯವರೇ ನಾವು ಬೆಳೆಯೋದು ಆಚೊಳಗೆ.
ಹೌದಾ?
ಹ್ಞೂ
ಓಕೆ. ದುರ್ಗ ಇಲ್ಲಿಂದ ಎಷ್ಟು ಕಿಲೋಮೀಟ್ರು?
ಇಲ್ಲಿಂದ ಇಲ್ಲಿಂದ ಒಂದು ಎಂಟು ಆರು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ.
ಹಾಂ ಓಕೆ. ಈ ಸೊಪ್ಪಿನ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಯಾರ್ಯಾರು ಮಾಡ್ಕೊಂತೀರಾ? ನೀವೇ ಮಾಡ್ಕೊಂತೀರಾ?
ನಾವೇ ಮಾಡ್ಕೊತೀವಿ, ನಾವೇ, ನಮಗೆ ಅನುಭವ ಐತೆ.
ನೀವೇ ಮಾಡ್ಕೊಂತೀರಾ?
ಬೇರೆಯವ್ರು ಬಂದರೆ ಅವ್ರಿಗೆ ಅನುಭವ ಇರೋಲ್ಲ, ಮಾಡೋಕ್ಕೆ ಬರೋಲ್ಲ.
ಹಾಂ ಹಾಂ
ಒಂದು ಸಣ್ಣ ಕಟ್ತಾರೆ, ಒಂದು ದಪ್ಪ ಕಟ್ತಾರೆ, ಆಮೇಲೆ ಈಜೆ ವಂತಿಗೆ ಕಟ್ಟಕ್ಕೆ ಬರೋಲ್ಲ, ಈಳ ಕುಳ ಈಳ ಕುಳ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊಪ್ಪೆಲ್ಲ ಕೆಟ್ಟು ಹೋದ್ಮೇಲೆ ಅದನ್ನ ಅಲ್ಲಿ ಮಾರಾಟಕ್ಕೆ ಮಾಡೋಕ್ಕೆ ಬರೋಲ್ಲ ಮಾರ್ಕೆಟ್ ಒಳಗೆ.
ಹಾಂ ಹಾಂ ಹಾಂ
ಕ್ಲೀನಾಗಿ ಕಟ್ಟಿದರೆ ಅದೇ ಟೈಪ್ನಲ್ಲಿ ಅದೆಲ್ಲ ಮಾರಾಟ ಮಾಡೋಕ್ಕೆ ವ್ಯವಹಾರ ಚೆನ್ನಾಗೇ ಚೆನ್ನಾಗೈತೆ ಅಂತ ತಗೊಳಕ್ಕೆ ಅವ್ರಿಗೂ ಭಾಳ ಖುಷಿ ಇರ್ತೈತಿ, ಇಂಪ್ರೂವ್ಮೆಂಟ್ ಆಗ್ತೈತೆ ಅವ್ರಿಗೂ, ಮಾರಾಟಕ್ಕೂ ಚೆನ್ನಾಗಿರ್ತೈತಿ ಆ ಟೈಪು.
ಹ್ಞೂ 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 ಹೌದು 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 ಹಾಂ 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 ಓಕೆ ಓಕೆ.
ಕೆಲವ್ರಿಗೆ ಕಟ್ಟಕ್ಕೆ ಬರೋಲ್ಲ, ಹುಲ್ಲು ಸೊಪ್ಪು ಎಲ್ಲ ಗಲೀಜು ಕಟ್ಟೋದು ಅವೆಲ್ಲ ಇಂಪ್ರೂವ್ಮೆಂಟ್ ಅದು ಅಲ್ಲಿ ಮಾರಾಟಕ್ಕೆ ಅವ್ರಿಗೆ ಬರೋಲ್ಲ ಮಾರ್ಕೆಟ್ ಒಳಗೆ.
ಹಾಂ ಓಕೆ, ಹಂಗಾಗಿ ನೀವೇ ಮಾಡ್ಕೊಂತೀರಾ?
ಎಲ್ಲ ನಾವೇ ಮಾಡ್ಕೊತೀವಿ,
ಹ್ಞೂ ಹ್ಞೂ ಬೆಳಗ್ಗೆ ಮಾರ್ಕೆಟಿಗೆ ಯಾರು ತಗೊಂಡೋಗ್ತಾರೆ?
ನಾನೇ ತಗೊಂಡೋಗೋದು, ನಾವೇ ತಗೊಂಡೋಗ್ತೀವಿ.
ನೀವೇ ತಗೊಂಡೋಗೋದಾ? ಇಲ್ಲಿಂದ ಏನ್ರಲ್ಲಿ ತಗೊಂಡೋಗ್ತೀರಾ?
ಇಲ್ಲಿಂದ ಆಟೋದಾಗ ಹೋಗ್ತೀವಿ, ಐವತ್ತು ರೂಪಾಯಿ ತಗೊಂತಾರೆ ಒಂದು ಗಂಟೆ ಆದರೆ, ಎರಡು ಗಂಟೆ ಆದರೆ ಎಂಬತ್ತು ರೂಪಾಯಿ ಆಕತಿ.
ಹಾಂ ಹಾಂ ಹ್ಞೂ ಹ್ಞೂ ನೀವು ಡೈಲಿ ನಾರ್ಮಲಾಗಿ ಎಷ್ಟು ಗಂಟೆ ತಗೊಂಡೋಗ್ತೀರಾ ದುರ್ಗಕ್ಕೆ?
ದುರ್ಕ ಒಂದು ಇನ್ನೂರು ಮುನ್ನೂರು, ನಮ್ಮ ಆರೋಗ್ಯ ಇದ್ದಂಗೆ.
ಹಾಂ ಹಾಂ ಹಾಂ
ಮಾಮೂಲಂತೂ ಇನ್ನೂರೈವತ್ತಂತೂ ಕರೆಕ್ಟಾಗಿ ಹೋಗ್ತೀವಿ, ಇನ್ನೂರೈವತ್ತು ಸೀಡು.
ಹಾಂ ಓಕೆ. ಹಾಂ ಹಾಂ ಪ್ರತಿ ದಿವಸ ಸೊಪ್ಪು ಸಿಗಂಗೆ ಹಾಕ್ತೀರಾ?
ಹ್ಞೂ ಹ್ಞೂ ಹೌದು, ಪ್ರತಿದಿನವೂ ಮಾರ್ಕೆಟ್ಗೆ ಹೋಗ್ತೀವಿ.
ಪ್ರತಿದಿನ ಪ್ರತಿದಿನ ಮಾರ್ಕೆಟ್ಗೆ ಹೋಗ್ತೀರಾ? ಓಕೆ. ಹ್ಞೂ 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 ಹ್ಞೂ
ಸೊಪ್ಪಿಲ್ದಾಗ ಆಮೇಲೆಲ್ಲ ಹೊಸ್ತ ಮಾಡ್ಕೊಂತ ಎಲ್ಲ ಬೀಜ ಹಾಕ್ಯಂತ ರೆಡಿ ಮಾಡ್ಕೊಂತೀವಿ.
ಹ್ಞೂ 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 ಓಕೆ.
ಆಮೇಲೆ ಒಂದು ವಾರ ಹದಿನೈದು ದಿನ ತಿಂಗಳು ರಜಾ ಆಗ್ತದೆ, ಅವ್ರು ಅಷ್ಟು ಅಂತೀವಿ.
ಹಾಂ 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 ಇದು ನೀರು ಯಾವ ಥರ ಕಟ್ಟಬೇಕು, ಯಾವ್ಯಾವ ಸೊಪ್ಪಿಗೆ ಸ್ವಲ್ಪ ಹೇಳ್ರಿ.
ಇದೇ ಥರನೇ ಕಾಲ ಮಾಡ್ಕೊಬೇಕು, ಇದೇ ಥರನೇ ಕಾಲ ಮಾಡ್ಕೊಂತ ಸ್ಟೆಪ್ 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 ಸ್ಟೆಪ್ಪು ಮಡಿ ಮಡಿಗೆ ಮಡಿ ಮಡಿಗೆ ತಿರ್ಕೊಂತ ಹೋಗ್ಬೇಕು.
ಓಕೆ. ಹ್ಞೂ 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 ಹಾಂ ಹ್ಞೂ
ಭಾಳ ಜಾಸ್ತಿ ನೀರಾಯ್ತಾ ಇನ್ನೊಂದು ಕಾಲಕ್ಕೆ ಬಿಟ್ಕೋಬೋದು, ಕಡಿಮೆ ನೀರಾಯ್ತಾ ಒಂದೇ ಕಾಲಕ್ಕೆ ಬಿಟ್ಕೊಂಡ್ರೆ ಸ್ಟೆಪ್ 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 ಇಟ್ಕೊಂತ ಹೋಗ್ಬೋದು.
ಓಕೆ. ಇವತ್ತು ನೀರು ಬಿಟ್ಟಿದ್ರಾ?
ಹ್ಞೂ
ಇನ್ನು ಎಷ್ಟು ದಿವಸ ಗ್ಯಾಪ್ ಕೊಡಬೇಕು? ಎಷ್ಟು ದಿವಸ ಬಿಟ್ಟು?
ಗ್ಯಾಪ್ ಇಲ್ಲ, ಮೂರು ದಿನ ಎರಡು ದಿನ ಅಷ್ಟೇ ಅಷ್ಟೇ.
ಮೂರರಿಂದ ಎರಡು ದಿವಸ. ಹಾಂ ಓಕೆ.
ಈ ಬಯಲಿಗಿದ್ದ ಮಾತ್ರ ಒಂದು ಸ್ವಲ್ಪ ಸ್ವಲ್ಪ ನೆಳ್ಳಗೈತಲ್ಲ, ಎರಡು ದಿನ ನಾಲ್ಕು ದಿನ ಟೈಮ್ ತಗೊಂತೈತಿ.
ಕೆಂಪು ನೆಲ ಸ್ವಲ್ಪ. ಹ್ಞೂ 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 ಹಾಂ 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 ಹಾಂ
ಬಿಸಿಲು ಬಿದ್ದರೆ ಮೂಡ್ಲು ಗಾಳಿ ಜಾಸ್ತಿ ಹೊಡೆದಾಗ ಏನಾಗತ್ತಂದ್ರೆ ನೆಲ ಬಿಗಿ ಆಗಿಬಿಡ್ತೈತಿ, ಸೊಪ್ಪಿಗೆ ಇಂಪ್ರೂವ್ಮೆಂಟ್ ಆಗಲ್ಲ ಅವಾಗ.
ಹಾಂ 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 ಓಕೆ ಓಕೆ.
ಒಣ ನೆಲ ಆದರೆ ಎರಡು ದಿನಕ್ಕೊಂದು ಸರಿ ಬಿಡ್ಬೋದು.
ಹಾಂ
ಗಾಳಿ ಮೂಡ್ಲು ಗಾಳಿ ಜಾಸ್ತಿ, ಬಿಸಿಲು ಜಾಸ್ತಿ ಆಗ್ತದೆ, ಇಲ್ಲಿಂದ ಇತ್ಲಿ ಪಟ್ಟು ಬಿಸಿಲು ಜಾಸ್ತಿ ಆಗ್ತಾ ಆಗ್ತಾ ಬರ್ತೈತಿ, ಪಟ್ಟು ಕಡಿಮೆ ಆಗಲ್ಲ.
ಹ್ಞೂ ಹೌದೌದು. ಹಾಂ
ಶಿವರಾತ್ರಿ ಉಗಾದಿ ತನಕ ಬಿಸಿಲು ಜಾಸ್ತಿ ಆಗತ್ತೆ.
ಹ್ಞೂ ಹ್ಞೂ
ಆಮೇಲೆ ಉಗಾದಿ ಹಬ್ಬ ಆದಮೇಲೆ ಮಳೆ ಎತ್ತಲ್ದಾನ ಮುಂಗಾರಿ ಪಂಗಾರಿ ನಮಗೆ ಮಳೆ ಅನುಕೂಲ ಆದರೆ ಸಂತುಷ್ಟಿ ಭೂಮಿ ಆದಾಗ ನೀರು ಕಡಿಮೆ ತಗೊಂತೈತಿ.
ಹ್ಞೂ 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 ಹ್ಞೂ
ಆವಾಗ ವಾರದಾಗ ಒಂದು ಸಾರಿ, ನಾಲ್ಕೈದು ಐದು ದಿನ ಆರು ದಿನ ಒಂದು ಸರಿ ಹಿಂಗೆ ಬಿಟ್ಕೋಬೋದು ಅಷ್ಟೇ.
ಹ್ಞೂ ಹ್ಞೂ ಓಕೆ ಹಾಂ ಓಕೆ.
ಓಕೆ ಅದು
ಭೂಮಿ ತಾಕತ್ತಾಗಿರ್ಬೇಕು ಅಥವಾ ಸೊಪ್ಪು ಬೆಳೆ ಬೆಳೆ ಚೆನ್ನಾಗಿ ಬೆಳೆಯೋಕ್ಕೆ ಯಾವ ಗೊಬ್ಬರ ಉತ್ತಮ?
ಚೆನ್ನಾಗಿ ಚೆನ್ನಾಗಿ ಬೆಳಿಬೇಕಂತಂದ್ರೆ ದನಿ ಗೊಬ್ಬರ ಹೊಡ್ಕೊಂಬೇಕು ದಬಾಸಿ ದಬಾಸಿ ದನಿ ಗೊಬ್ಬರ ಹೊಡ್ಕೊಂಡು ಒಂದು ಎರಡು ಲೋಡು ಮೂರು ಲೋಡು ಮಣ್ಣು ಹೊಡ್ಕೊಂಡು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಗಿ ಹೊಡೆದು ಆ ಟೈಪ್ ಈಜು ಮಾಡಿಬಿಟ್ರೆ ಸೊಪ್ಪು ನಮಗೆ ಗೌರ್ಮೆಂಟ್ ಗೊಬ್ಬರ ಹಾಕೋದು ಕಡಿಮೆ ಆಗ್ತೈತಿ,
ಓಕೆ. ಹ್ಞೂ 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 ಕಡಿಮೆ ಆಗುತ್ತೆ. ಓಕೆ. ಹಾಂ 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 ಸೊಪ್ಪು ಚೆನ್ನಾಗಿ ಬರುತ್ತೆ, ತಲೆನೋವಿರಲ್ಲ, ಸೊಪ್ಪಿನ ಬಗ್ಗೆ ಚಿಂತೆ ಮಾಡೋಂಗಿರಲ್ಲ, ಚೆನ್ನಾಗಿ ಬರುತ್ತೆ.
ಬೀಜಗೆ ಕೆಲಸಗಳಾಗ್ತವೆ, ಚೆನ್ನಾಗಿ ಬರ್ತೈತಿ ಇಳುವರಿ. ಹಾಂ ಹೌದು, ಆ ಟೈಪು ಈ ಥರ ಮಾಡ್ಕೊಂಡ್ರೆ ನೋಡ್ರ ಸಹ ನಮಗೆಲ್ಲ ಸಂತುಷ್ಟಿ ಆಕತಿ.
ಹಾಂ ಹಾಂ ಓಕೆ. ಹ್ಞೂ
ನಾವು ಇದೇ ನೆಲಕ್ಕೆ ಹಾಕ್ಕೊಂಡು ಮತ್ತೆ ಬೇಸ ಹೊಡೆದು ಅದೇ ನೆಲಕ್ಕೆ ಹಾಕಿದ್ರೆ ಏನಾಕತ್ತಂದರೆ ಇಷ್ಟು ಕಾಪ ಬರಲ್ಲ, ಇಳುವರಿ ಬರಲ್ಲ, ಕಲರ್ ಬರಲ್ಲ, ಆಮೇಲೆ ಸೈನಿಂಗು ಮುಟ್ರು ಬೀಳೋದು, ಸೊಪ್ಪು ಗಾಡ ಎದ್ದಾಳಲ್ಲ.
ಹ್ಞೂ ಹ್ಞೂ ಹಾಂ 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 ಹಾಂ
ಈಗ ಇಪ್ಪತ್ತು ದಿವ್ಸಕ್ಕೆ ಬರೋ ಸೊಪ್ಪು ತಿಂಗಳ ಟೈಮ್ ತಗೊಂತತಿ ಹಂಗೆ.
ಹಾಂ ಹಾಂ ಟೈಮ್ ತಗೊಂಬತ್ತು. ಓಕೆ. ಹಾಂ ಹಾಂ
ಈಗ ಇಪ್ಪತ್ತು ದಿವ್ಸಕ್ಕೆ ಪಲ್ಕ ಬರ್ತದೆ ನೆಲ ತಾಕತ್ತಿದ್ರೆ, ತಿರ್ಗ್ಸಲೂ ಬರ್ತತೆ.
ಹಾಂ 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 ಹಾಂ
ಕೊತ್ತಂಬರಿನೇ ಒಂದು ತಿಂಗಳು ಬೇಕು, ಹುಟ್ಟಕ್ಕೆ ಹದಿನೈದು ದಿವಸ ಬೇಕು ಕೊತ್ತಂಬರಿ.
ಹಾಂ ಹಾಂ ಹಾಂ
ಒಂದು ವಾರಕ್ಕೆ ಕೊತ್ತಂಬರಿ ಹುಟ್ಟಲ್ಲ, ಹದಿನೈದು ದಿವಸ ಕೊತ್ತಂಬರಿ ಬೇಕು ಅದು ಹುಟ್ಟಕ್ಕೆ.
ಓಕೆ. ಹ್ಞೂ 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 ಓಕೆ.
ಸಬ್ಬಾಕ್ಷಿ ಆರು ದಿನ ಬೇಕು, ತಿರ್ಗ್ಸಲ ಮೂರು ದಿನ, ಫಲಕ ನಾಲ್ಕು ದಿನ, ತಿರ್ಗ್ಸಲನೇ ಮೂರು ದಿನ.
ಹ್ಞೂ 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 ಓಕೆ. ಯಾವ್ಯಾವ ಸೊಪ್ಪಿನ ಬೀಜ ಹೆಂಗಿರ್ತವೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಆ ಬೀಜಗಳು ನಾವು ಯಾವ ಥರ ಅಂತಂದರೆ ನಮಗೆ ಎಲ್ಲ ದಾವಣಗೆರೆಗೆ ಯಾವ ರೇಟಿಗೆ ಹಾಕಿದ್ರೆ ಅದು ಬೀಜ ನಮಗೆ ಬೆಳೆಯೋದು ಅನುಭವ ಗೊತ್ತಿರ್ತಲ್ಲ, ಅದರಿಂದ ಯಾವ್ಯಾವ ಟೈಮ್ಗೆ ಯಾವ್ಯಾವ ಹಾಕಿದ್ರೆ ಹೆಂಗೆ ಹೆಂಗೆ ಬರ್ತಂದ್ರೆ ಒಂದೇ ಟೈಮ್ಗೆ ಬರೋಲ್ಲ.
ಹಾಂ
ಹಿಂದೆ ಈಗ ಕೊತ್ತಂಬರಿ ಹದಿನೈದು ದಿನ ಟೈಮ್ ತಗೊಂಡ್ರೆ ಹುಟ್ಟೋದು, ಅದು ಕೀಳೋಕ್ಕೆ ಒಂದು ತಿಂಗಳಾಗ್ತೈತಿ.
ಹ್ಞೂ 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 ಹ್ಞೂ
ದಾವಣಗೆರೆ ಬೀಜ ಅಲ್ಲಿ ಅಂಗಡಿ ಐತಿ, ಸೊಪ್ಪು ಸೊಪ್ಪು ಮಾರ್ಕೆಟ್ನಾಗ ಐತಿ, ಸಾಬ್ರ ಅಂಗಡಿ ಅಂತಂದು.
ಎಲ್ಲಿ ಏರಿಯಾ ಯಾವುದು? ಹಾಂ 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 ಅಲ್ಲಿ ಸಿಗುತ್ತಾ?
ಮೂರು ಅದಾವೆ, ಅದ್ರಾಗೆ ಮೂರಾಗ ನಮ್ಗೆ ಯಾವ್ದು ಅನುಕೂಲ ಆಕತ್ತೆ ಅದರಲ್ಲಿ ತರ್ತೀವಿ.
ಹಾಂ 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 ಓಕೆ.
ಎರಡು ಅಂಗಡಿ ಪರ್ಫೆಕ್ಟ್ ಅಂಗಡಿ ನಮಗೆ ಮಾಮೂಲು.
ಹ್ಞೂ ಹ್ಞೂ
ಅವರು ಜಾಸ್ತಿ ಇರಲ್ಲ, ಅವ್ರ ತಾತ ಇದ್ದ, ಅವ್ರ ತಾತ ತೀರ್ಕೊಂಡು ಹೋಗ್ಬಿಟ್ಟ, ಈಗ ಮಗ ಬೇರೆ ಇದ್ದಾನೆ, ಈ ಹಳೆಯ ಒಬ್ಬ ಬೇರೆ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಹಳಿನ ಮಾಮೂಲು ಅಂಗಡಿ ಅಜ್ಜಿಂದೆ.
ಹ್ಞೂ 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 ಹ್ಞೂ
ಅವ್ರು ಯಾವ್ಯಾವ ಕಡೆ ತರಿಸ್ತಾರೆ ಬೀಜ ಗೊತ್ತಿಲ್ಲ, ನಾವು ಅಲ್ಲಿ ತರೋದು ಈಗ ಒಂದು ಇಪ್ಪತ್ತು ವರ್ಷದಿಂದ ಅಲ್ಲೇ ತರ್ತಿದ್ವಿ ನಾವು, ಅಲ್ಲೇ ತರೋದು.
ಹ್ಞೂ ಯಾವಾಗಲೂ ಅಲ್ಲೇ ಥರದ ಬೀಜ. ಹಾಂ ಹಾಂ
ಅಲ್ಪ ಸ್ವಲ್ಪ ಅರ್ಜೆಂಟ್ ಅಂದರೆ ಇಲ್ಲಿ ದೂರದಲ್ಲಿ ಒಂದು ಸ್ವಲ್ಪ ಜನಾರ್ದನ್ ಅಂಗಡಿಯಾಗ ಸಿಗ್ತೈತಿ ಕನಿಕ ರೋಡ್ನಾಗೆ, ಇಲ್ಲಾಂದರೆ ಸರ್ಕಲ್ಲಿ ಒಂದು ಒಂದು ಅಂಗಡಿ ಐತಿ ಜನಾರ್ದನ್ ಅಂಗಡಿ ಅವ್ರದ್ದು, ಆ ಅಂಗಡಿ ಸಿಗ್ತವೆ.
ಓಕೆ ಓಕೆ. ಹಾಂ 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 ಓಕೆ. ಹಾಂ ಹಾಂ ಹ್ಞೂ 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 ಹ್ಞೂ
ನಮಗೆ ಗ್ಯಾರಂಟಿ ಒಳ್ಳೆ ಬೀಜ ಬೇಕಂದ್ರೆ ಕೊಡ್ತಾರೆ. ಬೀಜ ಅಂದರೆ ಅವು ನಮಗೆ ಸೆಟ್ ಆಗಲ್ಲ ಅಂತ ಬೀಜ.
ಓಕೆ. ಇಲ್ಲಿ ಏನು ಹಾಕಿದ್ರೆ ಇದೆಲ್ಲ ನಾಟಿ ಬೀಜನಾ?
ನಾಟಿ ಬೀಜ ಎಲ್ಲಿ ಬರ್ತದೆ ಸಿ, ಈಗೆಲ್ಲ ಜವಾರಿ ಎಲ್ಲ ಹೈಬ್ರಿಡ್ಗಳು ಇವಾಗೆಲ್ಲ ಎಲ್ಲ ಮಿಕ್ಸ್ ಹೈಬ್ರಿಡ್ಡೇ ಇಲ್ಲ ಇವಾಗ.
ಎಲ್ಲ ಮಿಕ್ಸು? ಹಾಂ ಹಾಂ
ಜವಾರಿ ಬೀಜ ಇಲ್ಲ ಇಲ್ಲ, ಜವಾರಿ ಬೀಜ ಹೋಗ್ಬಿಡ್ತು. ಕೊತ್ತಂಬರಿ ಕಾಳು ಒಂದು ಮಾತ್ರ ಬರ್ತೈತಿ, ಅದೇನ ವರ್ಷದಾಗ ಒಂದು ಸರಿ, ಇಲ್ಲ ಆರು ತಿಂಗ್ಳಿಗೆ ಒಂದು ಸರಿ, ಮೂರು ತಿಂಗ್ಳಿಗೆ ಒಂದು ಸರಿ, ಯಾವಾಗಾರ ಒಂದು ಸರಿ ತರಿಸ್ತಾರೆ.
ಹಾಂ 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 ಓಕೆ.
ಬೇಕಂದರ್ಗೆ, ಬೇಕಲ್ಲ ಅಂದ್ರೆ ಇಲ್ಲ. ಜವಾರಿ ಕಾಳು ಅಂದರೆ ಸಣ್ಣಕ್ಕೆ ಬರ್ತೈತೆ ಕೊತ್ತಂಬರಿ.
ಹಾಂ ಹಾಂ ಓಕೆ.
ಇನ್ನಿದ್ದೆಲ್ಲ ಹೈಬ್ರಿಡ್ ಕೆಲಸ, ಹೈಬ್ರಿಡ್ ಬೀಜ ಎಲ್ಲ ಇವಾಗೆಲ್ಲ ಸೀಡ್ಸು.
ಹಾಂ ಅಕ್ಕ, ಅಲ್ಲಿ ಇಟ್ಕೊಂಡಿದ್ರಲ್ಲ ಅವೇನು ಏನಕ್ಕೆ ಕೊಡಿಲ್ಲ?
ಕಟ್ಟು ಊರೇ.
ಆಪು
ಯಜಮಾನ್ರೆ, ಇಲ್ಲಿ ಇಟ್ಕೊಂಡಿದ್ರಲ್ಲ ಇವು ಏನು ಏನಕ್ಕೆ ಇವು ತೋರಿಸ್ರಿ? ಏನು ಚೂಡ್ ಕಟ್ಟಕ್ಕ?
ಸೀಡ್ ಕಟ್ಟಕ್ಕೆ ಸೀಡು. ಹ್ಞೂ ಆಪು
ಯಾತ್ರಗಳು ಗರೆ ಏನಕ್ಕ ಇವು?
ಆಪು ಆಪು
ಏನಪ್ಪ ಹೇಳು?
ಆಪು ಆಪು ನೀರಿನಾಗ ಇರ್ತದಲ್ಲ,
ಅದೇ ನೀರಿನ ದಂಡೆಗೆ ಬೆಳೀತದಲ್ಲ.
ಹಾಂ, ಬೆಳೆದಿರತ್ತಲ್ಲ ಅದು. ಹಾಂ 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 ಹಾಂ
ಹ್ಞೂ ಅದು ಅದು ನಾವು ಹಸಿದ್ದ ಕೊಯ್ಕೊಂಬಂದು ಎಲ್ಲ ಒಣಗಾಕ್ಯಂಬೇಕು.
ಹಾಂ ಹಾಂ ಹಾಂ
ಕ್ಲೀನಾಗಿ ಉದ್ದಕ್ಕೆ ಒಣಗಾಕ್ಕೊಂಬಿಟ್ಟು ಅದು ನೆನಿಬಾರ್ದು, ನೆಂದ್ರೆ ಕಟ್ಟಕ್ಕೆ ಬರಲ್ಲ, ತುಂಡಕ್ಕೆ ಕರ್ಪಾಕತಿ.
ಹಾಂ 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 ಓಕೆ. ಹಾಂ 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 ಹಾಂ
ಇದೇ ಥರನೇ ಇರಬೇಕು. ಇದೇ ಥರನೇ ಇದ್ದರೆ ಒಣಗಾಕ್ಕೊಂಬಿಟ್ರೆ ನಮ್ಗೆ ಎಷ್ಟೆಷ್ಟು ಉದ್ದ ಬೇಕು ಸೊಪ್ಪಿ ಕಟ್ಟಕ್ಕೆ ಅಷ್ಟೆಷ್ಟೇ ಉದ್ದ ನಾವು ಕೊಯ್ಕೊಂಬೇಕು.
ಹ್ಞೂ ಓಕೆ ಓಕೆ ಹಾಂ
ಕೊಯ್ಕೊಂಡು ಬಕೆಟ್ನಾಗ ನೀರು ಹಾಕ್ಕೊಂಡು ನೆನೆ ಹಾಕ್ಯಂಬೇಕು.
ಹಾಂ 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 ನೀವು ಯಾವಾಗಲೂ ಇದರಲ್ಲೇ ಕಟ್ಟೋದು?
ಹಾಂ
ಹ್ಞೂ
ಇದರಲ್ಲೇ ದಾರ ರಬ್ಬರು ಎಲ್ಲ ಏನಿಲ್ಲ?
ಹ್ಞೂ ಇಲ್ಲಾಂದ್ರೆ ಇದ್ರಾಗ ಇದ್ರ ಇದ್ರಲ್ಲಿ ಕಟ್ಬೋದು.
ಇಲ್ಲ ಇಲ್ಲ, ಗೋಣ್ಸಿರ್ತಾವಲ್ಲ.
ಆಯ್ತು, ಗೋಣಿ ಚೀಲದಲ್ಲಿ.
ಹ್ಞೂ
ಹ್ಞೂ ಗೋಣಿ ಉರೆ ಅದ್ರಾಗ ಎರಡು ಟೈಪ್ ಬರ್ತೈತೆ, ದಪ್ಪ ಉರೆ ಬೇರೆ ಬರ್ತೈತಿ, ಅದು ದುಡ್ಡು ಜಾಸ್ತಿ, ರೇಟ್ ಜಾಸ್ತಿ ಅದು.
ಹಾಂ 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 ಗೋಣಿ ಊರಲ್ಲಿ ಕಟ್ತೀರಾ? ಹಾಂ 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 ಹಂಗಾಗಿ ಇದ್ರಾಗ ಕಟ್ತೀರಾ?
ನಾವು ಇದ್ರಾಗ ಕಡಿಮೆ ರೇಟ್ನಾಗ ಮಾಡ್ಕೊಂತೀವಿ ಬೀಜ ಹಾಕತ್ತೆ.
ಹಾಂ ಹಾಂ ಓಕೆ.
ಎರಡು ಸಿಕ್ಕಂಬಿಡಕ್ಕೆ ಒಂದೊಂದು ಒಂದೊಂದಿಗೆ ಸಿಕ್ಕಂಬಿಟ್ಟು ಹ್ಞೂ ಹ್ಞೂ ಹಿಂಗೆ ಸೆಂಟ್ರ್ ಸಿಕ್ಕಂಬಿಟ್ಟು ತೆಳುವಾಕತ್ತವ ಸಹ, ಸಣ್ಣಗಿರ್ತೈತಲ್ಲ, ಚೆನ್ನಾಗೈತಿ, ಬಿಗ್ಗಿಯಾಗಿರ್ತೈತಿ, ತುಂಡಾಗಲ್ಲ, ಕಟ್ಟಕ್ಕೆ ಚೆನ್ನಾಗಿರ್ತೈತಿ.
ಅದ್ರ ಮತ್ತೆ ಎರಡು ಸಿಗಿತೀರಾ? ಎರಡು ಮಾಡ್ತೀರಾ? ಹಾಂ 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 ಓಕೆ. ಹಾಂ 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 ಓಕೆ. ಇದು ಪಾಲಕ್ ಸೊಪ್ಪು ಎಷ್ಟು ಕಟ್ಟಿಂಗ್ ಬರುತ್ತೆ? ಪಾಲಕ್ ಸೊಪ್ಪು
ಪಲ್ಕ ನಾಲ್ಕು ಕಟಿಂಗ್ ಬರ್ತೈತಿ ಈ ನೆಲಕ್ಕೆ.
ಈ ನೆಲಕ್ಕೆ ನಾಲ್ಕು ಕಟ್ಟಿಂಗ್ ಬರುತ್ತೆ. ಹ್ಞೂ
ಹ್ಞೂ ಇದು ನಮ್ಮ ನೀರಿಗೆ ನಾಲ್ಕು ಕೊಯ್ಲು ನಮಗೆ ಗ್ಯಾರಂಟಿ.
Okay okay.
ಅದು ಕೆಡ್ದಂಗಿದ್ರೆ ನಾಲ್ಕು ಕೊಯ್ಲು, ಕೆಟ್ಟಪ್ಪ ಅಂದರೆ ಎರಡು ಕೊಯ್ಲು ಸಹ.
ಹ್ಞೂ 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 ಅದು ಅಲ್ಲೊಂದು ಯಾತಯ ಟವಲ್ ನಿಲ್ಸಿದ್ರಲ್ಲ, ಒಂದು ಗೊಂಬೆ ನಿಲ್ಸಿರಲ್ಲ, ಏನು ಗೊಂಬೆ, ಏನಕ್ಕೆ ನಿಲ್ಸಿರದ್ನ?
ಇದು ಹಂಗೆ ಸು ಸುಮ್ಮನೆ ಚೆನ್ನಾಗಿತ್ತಲ್ಲ ಪಲ್ಕ, ಬಂದ್ಮೇಲೆ ವಯಸ್ಸು ಬಂತ ಜನ ಕಣ್ಣಿಗೆ ವಿಚಾರ ಹಾಕತ್ತ ಅಂತೇಳಿ ನಾವೊಂಥರ ಬಾವುಟ ಕಟ್ಟಿದ್ವಿ ಹಂಗೆ ಇರಲಿ ಅಂತ.
ಹಾಂ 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 ದೃಷ್ಟಿಗೊಂಬೆ, ದೃಷ್ಟಿಗೊಂಬೆ.
ಹಾಂ ಜನಗಳು ದೃಷ್ಟಿ ಬರ್ತದಂತ
ಓಕೆ ಓಕೆ. ಹ್ಞೂ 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 ಹ್ಞೂ
ಆ ಟೈಪ್ ನಾವು ಮಾಡಿದ್ವಿ ಅದನ್ನ.
ಓಕೆ. ಇನ್ನೂ ಏನಾರು ಹೇಳೋದಿದ್ರೆ ಹೇಳ್ಬಿಡ್ರಿ ಸೊಪ್ಪನಾಗೆ.
ಹ್ಞೂ
ಏನಾರು ಹೇಳೋದೈತಾ ಇನ್ನೂ ಏನಾರು? ಹೌದಾ?
ಮೋಡ ಆದ್ರೆ ಮತ್ತೆ ಮತ್ತೆ ಇರಲ್ಲ, ಸತ್ತೋಗ್ಬಿಡ್ತದೆ.
ಮೆಂತ್ಯ ಸೊಪ್ಪಿರಲ್ಲ? ಹೌದಾ?
ವಾತಾವರಣ
ವಾತಾವರಣ ಈ ಥರ ಇರಬೇಕು.
ಹಾಂ, ಬಿಸಿಲಿರ್ಬೇಕು.
ಹ್ಞೂ ಕೀಳೋ ತನಕ ಈ ಥರ ವಾತಾವರಣ ಇದ್ರೆ ಮೆಂತಿಗೆ ಬೀಜ ಹೋಗಲ್ಲ, ಸಸ್ಯ ಸಾಯಲ್ಲ.
ಹಾಂ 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 ಓಕೆ.
ಮೋಡ ಅರ್ಕ್ ಮಾಡಾಗಿ ಬೆಳಗಾಗಿ ಮತ್ತು ಮೋಡಾಗಿ ಮತ್ತು ಬೆಳಗಾಗಿ ಸಾಯಂಕಾಲ ಟೈಮ್ ಬೆಳಗಾಗಿ ಬಿಡ್ತಾ, ಮಧ್ಯೆ ಬೆಳಗಿನ ಟೈಮ್ ಮೋಡಕತ್ತ, ಆ ವಾತಾವರಣಕ್ಕೆ ಬೀಜ ಸಸ್ಯ ನಿಲ್ಲಲ್ಲ.
ಹಾಂ ಹಾಂ ನಿಲ್ಲಲ್ಲ.
ಹುಟ್ಟೋದೇನೋ ಪರ್ಫೆಕ್ಟಾಗಿ ಹುಡ್ತತೆ, ಸಸ್ಯ ನಿಲ್ಲಲ್ಲ, ಎಲ್ಲ ಹೋಗ್ಬಿಡ್ತತಿ.
ಹಾಂ ಓಕೆ ಓಕೆ. ಹಾಂ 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 ಹಾಂ
ವಾತಾವರಣ ಈ ಥರ ಹೋಗಿಲ್ಲ ಅಂದ್ರೆ ಪೂರ್ತಿ ಅದು ಬರೋವರೆಗೆ ಮಾಡ ಮುಚ್ಕೊಬೇಕು.
ಹ್ಞೂ
ರೇಟ್ ಜಾಸ್ತಿ, ಸಾವಿರ ರೂಪಾಯಿ ಐತಿ ಇವಾಗ ಅದು.
ಹೌದಾ?
ಎಲ್ಲ ಸೊಪ್ಪಿಗಿನ ಅದೇ ಜಾಸ್ತಿ ರೇಟು.
ಹಾಂ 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 ಹಾಂ
ಎಲ್ಲ ಸೊಪ್ಪಿಗಿನ ಅದಂತ ಬೀಜ ಅಂದರೆ ಅದು ಪೇಪರ್ ಅಂತ ಬೀಜ, ಅದರಂಥ ರುಚಿ ಆದಿರಲ್ಲ ಸೊಪ್ಪು, ಅಷ್ಟು ರುಚಿ ಬರುತ್ತೆ ಅದು.
ಹಾಂ ಹ್ಞೂ ಈಗ ಇಲ್ಲ ಐತಕ್ಕ?
ಅಲ್ಲಿ ಮೇಕೆ ಮರ ಐತಲ್ಲ, ಅಲ್ಲಿ ಐತೆ ಅದು ಕಿತ್ತಂಬಕ್ಕು ಮರ ಒಂದು ಗಿಡ.
ಹೌದಾ? ಹಾಂ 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 ಹುಳಿ ಸೊಪ್ಪು ಅಂತ ನಾನು ನೋಡ್ತೀನಿ, ನಾನು ವೀಡಿಯೋ ಮಾಡ್ಕೊಂತೀನಿ ತಡಿ.
ಹ್ಞೂ ಅದು ಒಂದು ಗಿಡ ಇಷ್ಟು ದೊಡ್ಡ ಬರ್ತದೆ ಸರ್.
ಹಾಂ ಹಾಂ ಹೌದಾ?
ಒಂದೇ ಗಿಡ ಇರೋದು.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ. ಯಾವ್ದು ಇದಾ?
ಹ್ಞೂ ಇದೆ
ಏನು ಸೊಪ್ಪು ಅಂದರೆ ಇದಕ್ಕೆ ಏನಂತಾರೆ?
ಅದು ಕೊರ್ ಕೊರ್ದು ಹಾಕ್ಬೇಕು ಸರ್ ಅದು ನೆಲಕ್ಕೆ.
ಹೌದಾ?
ಹ್ಞೂ ಇಲ್ಲಾಂದ್ರೆ ನೀರನ್ನೇ ತೇಲಿ ಹೋಗ್ತತಿ.
ಹಾಂ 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 ಹೌದಾ? ಓಕೆ.
ಒಂದೇ ಬೀಜನೇ ನೋಡ್ರಿ ಸರ್ ಅದು.
ಇದು ಒಂದೇ ಬೀಜ?
ಹ್ಞೂ ಒಂದೇ ಬೀಜ ಅದು.
ಹ್ಞೂ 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 ಹ್ಞೂ.
ಹುಳಿ ಜಾಸ್ತಿ ಐತಿ ಅದು ಪಲ್ಕನ್ ಜೊತೆಗೆ ಹಾಕೋದು ಇದು.
ಇದು. ಹಾಂ ಹಾಂ ಸೊಪ್ಪು ಸಾಂಬಾರು ಉದಕ ಎಲ್ಲದಕ್ಕೂ ಬರುತ್ತಾ?
ಉದ್ಗಕ್ಕೆ ಬರಲ್ಲ, ಪಾಲ್ಕಕ್ಕೆ ಒಂದೇ ಹುಳಿ ಶೇಪಿಗೆ ಹಾಕೋದು. ಹ್ಞೂ ಅಷ್ಟೇ.
ಉಳ್ಸಪ್ಪಿಗಷ್ಟೇ, ಸೊಪ್ಪು ಸಾರಿಗೆ. ಓಕೆ. ಹ್ಞೂ ಹ್ಞೂ ಇದು ಒಂದೇ ಗಿಡ. Okay okay. ಹ್ಞೂ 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 ಹಾಂ ಸರಿ ಸರಿ ಸರಿ, ಇದು ಒಂದೇ ಗಿಡ ಇರೋದು. ಓಕೆ ಸ್ನೇಹಿತರೆ ನೋಡ್ಬೋದು, ಒಂದೇ ಗಿಡ ಇಷ್ಟು ಸೊಪ್ಪು ಬಿಟ್ಟೈತೆ.
ಹ್ಞೂ ಒಂದೇ ಬೇರೆ
ಹ್ಞೂ ಸರಿ ಸರಿ, ಕಾಣಿಸುತ್ತೆ. ಓಕೆ.
ನೋಡಿ, ಇದರಲ್ಲಿ ಹಾಕಿದೆ ನೋಡಿರಿ ಸರ್.
ಹ್ಞೂ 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 ಹ್ಞೂ
ಎಲ್ಲ ಇವತ್ತು ಹುಟ್ಟತ್ ನಾಲ್ಕು ದಿವಸ ಇದೆ.
ಹೌದಾ? ಹಾಂ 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 ಸ್ನೇಹಿತರೆ, ಇದು ಬೀಜ ಚೆಲ್ಲಿದ್ದಾರೆ, ಇನ್ನು ಹುಟ್ಟಿಲ್ಲ.
ಕೊರ್ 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 ಕೊರ್ದು ಒಳೆಲೆ ಹೆಂಗೆ ಒಳೆಲೆ ಹೆಂಗೆ ಒಳೆಲೆ ಹೆಂಗೆ ಹಾಕಿ ಅಮ್ಕ್ಬೇಕು.
ಹಾಂ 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 ಹಾಂ
ಇಲ್ಲಾಂದ್ರೆ ನೀರು ಗುಂಡೆ ಹೋಗ್ಬಿಡ್ತದೆ ಬೀಜ. ಇದೇ ಟೈಪ್ ಬೀಜ.
ಓಕೆ. ಕರಿಬೇವು ಹಾಕ್ಕೊಂಡಿದ್ದಾರೆ ಅಣ್ಣವ್ರ ಹಂಗೆಯ. ಇದೇನಿದು
ಹುಳಿ ಸಿಕ್ಕಿ.
ಬೀಜನಾ?
ಹ್ಞೂ ಬೀಜ ಅದು.
ಓ, ಹಿಂಗೆ ಹಾಕ್ಬೇಕಾ ಇದನ್ನ?
ಹ್ಞೂ ಹಾಕರ್ ತೇಲೈತಿದು, ನೀರು ಕೊರ್ಕೊಂಬಂದಿರೋದು.
ಓಕೆ. ಓ, ಪೇಪರ್ ಇದ್ದಂಗೆ ಇರುತ್ತಲ್ಲ, ತೇಲಿ ಬಿಡುತ್ತೆ.
ಹಾಂ ತೇಲ್ ಬಿಡ್ತೀವಿ ಕರೆಕ್ಟ್.
ಓಕೆ ಓಕೆ ಸ್ನೇಹಿತರೆ, ಈಗ ನಾನು ಏನು ತೋರಿಸ್ತೆ ಈ ವಿಡಿಯೋದಲ್ಲಿ, ಈ ಸೊಪ್ಪಿಂದು ಇದು ಬೀಜ ಇದು.
ಹ್ಞೂ
ಈಗ ರೈತರು ಇಲ್ಲಿ ಇದನ್ನ ಬೆಳಿಲಿಕ್ಕೆ ಹಾಕಿದ್ದಾರೆ. ಎಲ್ಲರೂ ಇದು ಮೇಲೆ ಸಿಕ್ತು ಅಂದರೆ ನೀರು ಹರ್ಕೊಂಬಂದಾಗ ಮೇಲಕ್ಕೆ ತೇಲಿ ಬಿಡುತ್ತೆ, ಇದು ಭೂಮಿ ಒಳಗಿರ್ಬೇಕು ಆ್ಯಕ್ಚುಲಿ.
ಹಾಂ ಆಮೇಲೆ ಏನು ಮಾಡೋಕ್ಕೆ ಬರಲ್ಲ ಅದು.
ಹಾಂ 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 ಓಕೆ ಓಕೆ ಸರಿ ಸರಿ ಆಯ್ತು ಯಜಮಾನ್ರೆ.
ಭಾಳ ರೇಟ್ ಇದು ಬೀಜ.
ಹೌದಾ? ಹಾಂ ಹಾಂ ಹೆಂಗೆ ಕೆ ಜಿ?
ಇದು ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿ ಕೆ ಜಿ ಬರ್ತದೆ.
ಕೆ ಜಿ ಹ್ಞೂ ಓಕೆ.
ಹ್ಞೂ ನಾವೇ ಮಾಡಿದ್ದೀವಿ ಇದು. ಈಗ ಈ ಥರ ಗಿಡ ಬಿಟ್ಟಾಗ ಬೀಜ ಹಾಕತ್ತೆ ನಮಗೆ.
ಹಾಂ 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 ಹಾಂ
ಬಲೆ ತನಕ ಬಿಟ್ಟು ಒಣಗ ತನಕ ಬಿಟ್ಬಿಟ್ರೆ ಐದು ಕ್ಲಾಸ್ ಬರ್ತದೆ ಸರ್ ಬೀಜ ಇದು.
ಹಾಂ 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 Okay okay.
ಈ ಥರ.
ಸ್ನೇಹಿತರೆ ನೋಡ್ರಿ, ನಮ್ಮ ವಿಡಿಯೋದಲ್ಲಿ ಫಸ್ಟ್ ಟೈಮ್ ತೋರಿಸ್ತಾ ಇದೀವಿ. ಈಗ ನೋಡ್ರಿ, ಇದೇ ಬೀಜ ಆಗುತ್ತೆ. ಇಲ್ಲಿ ಹೂವಾಗಿದೆ, ಹೂವಾಗಿದೆ, ಇದೇ ಬೀಜ ಆಗುತ್ತೆ.
ಹ್ಞೂ ಅದೇ ಬೀಜ. ಹ್ಞೂ ಇದೆಲ್ಲ ಬೀಜ ಬರ್ತದೆ ಇದೆಲ್ಲ.
ಈಗ ಯಜಮಾನ್ರ ಕೈಯಲ್ಲಿ ತೋರಿಸಿರಲ್ಲ. ಹಾಂ ಹಾಂ ಓಕೆ ಓಕೆ. ನೋಡ್ರಿ, ಹೂವು ಆಗ್ತಾಯಿದೆ, ಇದೇ ಬೀಜ. ನೆಕ್ಸ್ಟ್ ಅವರು ಇದನ್ನಲ್ಲೇ ಬೀಜ ಹಿಡ್ಕೊತಾರೆ.
ಹ್ಞೂ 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 ಅದೇ ಬೀಜ.
ಈಗ ಅಲ್ಲಿ ಆಲ್ರೆಡಿ ಹಾಕಿರೋದು ಇದೇ ಬೀಜನ ಕಲೆಕ್ಟ್ ಮಾಡಿ ಅಲ್ಲಿ ಹಾಕಿದ್ದಾರೆ. ಈಗ ಇವ್ರ ಕೈಯಲ್ಲಿ ನೋಡ್ತಿದಾರಲ್ಲ, ಇದೇ ಬೀಜ ಆಲ್ರೆಡಿ ಅಲ್ಲಿ ಭೂಮಿಗೆ ಹಾಕಿದ್ರು.
ಹ್ಞೂ
ಇದು ನೀರು ಬಿಟ್ಟಾಗ ತೇಲ್ಕೊಂಡು ಬಂದಿರೋದು.
ಹೌದೌದು.
ಓಕೆ.
ತಾಲೂಕು ನಮ್ದು ದುರ್ಗ.
ದುರ್ಗಾ ಜಯಣ್ಣ, ಆಯ್ತೋಳ ಗ್ರಾಮ, ದುರ್ಗಾ ತಾಲೂಕು, ದುರ್ಗಾ ಜಿಲ್ಲೆ,
ಹ್ಞೂ ಹಾಂ ಜಿಲ್ಲೆ ಅದು ಅದು ಗುಡದಂಗನಹಳ್ಳಿ ಪಂಚಾಯತಿ.
ಗುಡ್ಡದ ರಂಗನಹಳ್ಳಿ ಪಂಚಾಯತಿ.
ಹ್ಞೂ ಪಂಚಾಯತಿ.
ಓಕೆ ಓಕೆ ಆಯಿತು.
ಐನಹಳ್ಳಿ ಪೋಸ್ಟು.
ಹ್ಞೂ ಹ್ಞೂ ಐನಹಳ್ಳಿ ಪೋಸ್ಟಾ? ಹಾಂ ಓಕೆ.
ಹ್ಞೂ
ಹಾಂ ಯಜಮಾನ್ರೆ, ಇಷ್ಟೊತ್ತವ ಎಷ್ಟು ಥರ ಸೊಪ್ಪದವೆ ಅಂದರೆ ಈಗ ಪ್ರೆಸೆಂಟು?
ಹದಿಮೂರು. ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಐಟಮ್ ಐತಿ.
ಈಗ ಪ್ರೆಸೆಂಟ್ ಆರು ಐಟಮ್. ಹ್ಞೂ
ಆರು ಐಟಮು. ಇನ್ನೊಂದು ಆರು ಐಟಮ್ ಅಂತಂದ್ರೆ ಅದ್ರಾಗ ನಾವಿನ್ನು ತಂದಿಲ್ಲ ಬೀಜ, ನಮ್ಮ ನೆಲೊಳಗೆ ಬರಲ್ಲ ಅಂತ ನಾವು ಮಾಡಿಲ್ಲ ಅದು.
ಹಾಂ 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 ಓಕೆ ಓಕೆ ಯಜಮಾನ್ರೆ, ಇಷ್ಟೊತ್ತು ನಮಗೆ ಯಾವ ಥರ ಸೊಪ್ಪು ಬೆಳಿತೀರಾ, ಹೆಂಗೆ ಹೆಂಗೆ ಮಡಿ ಮಾಡ್ಕೊಂತೀರಾ, ನೀರು ಯಾವ ಥರ ಕಟ್ತೀರಾ ಅಂತೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ.
ಚಿಕ್ಕೆ ಬೀಜ ಒಂದು ಅದೊಂದು ಐತಿ, ಆರು ಏಳು ಐತಿ. ಹ್ಞೂ
ನಿಮಗೆ ಮುಂದೆ ಸೊಪ್ಪಿನ ಬೆಳೆಯಲ್ಲಿ ಸೊಪ್ಪು ಚೆನ್ನಾಗೂ ಬೆಳೀಲಿ, ರೇಟು ಸಿಗಲಿ, ರೈತರಿಗೆ ಒಳ್ಳೇದಾಗಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ.
ಸರಿ.
ನಮಸ್ಕಾರ.
ಹಾಂ ಒಳ್ಳೆಯದು.